ಸರ, ನೀವು ಒಂಥರ ನಮ್ಗೆ ಮಗನ್ ಥರ ಇದ್ದಂಗ್ರಿ, ಮಗನ್ಕಿನ್ನ ಹೆಚ್ಚಿಗೆ ನಿಮಗೆ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಈಗ ನೀರು ಹಾಕಿ.
ಈಗ ಇದಕ್ಕೆ ಬಿಸಿನೀರು ಕುದಿಸ್ಕೊಂಡನ್ರಿ, ಕುದಿಸ್ಬಿಟ್ರೆ ಹಿಂಗೆ ಆಗ್ತಾ ಇದನ್ರಿ.
ಹಾಂ, ಹೌದು, ಬಿಸಿ ನೀರು.
ನಾದ್ಬೇಕ್ರಿ, ಚೆನ್ನಾಗಿ ನಾದಿ ಹದ ಮಾಡ್ಕೋಬೇಕ್ರಿ ಇದನ್ನ.
ಅಂದ್ರೆ ಈಗ ಹುಡುಗಿ ನೋಡಕ್ ಬಂದಾಗ ಒಂದ್ ರೊಟ್ಟಿ ಸುಟ್ಟು ತೋರ್ಸವ ಅಂತ ಹೇಳ್ತಾರೆ ನಮ್ ಕಡೆಗೆ.
ಹಾಂ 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 ಸರ್, ನಾನೇ ನನಗಿದು ಒಂದು ಅರ್ಜೆಂಟ್ ಸಾಕೀಗ.
ಇದು ಏನಾಗಲ್ರಿ, ನಿಮ್ಮ ನಿಮ್ಮ ತಾಯಿ ಮನೆಗೆ ಕಳಿಸ್ರಿ, ನಿಮ್ಮ ತಾಯಿ ಮನೆಗೆ, ಅತ್ತೆ ಮನೆಗೆ.
ಅಲ್ಲ, ಓಕೆ, ಕಳಿಸ್ತೀನಿ ಕಳಿಸ್ತೀನಿ.
ಇಲ್ಲ, ಇದು ಏನ್ ಗೊತ್ತಾ, ನಮ್ ತಂಗಿ ಮನೆಗೆ ಮೊದಲು ಕಳಿಸ್ರಿ ಇದನ್ನ. ಓಕೆ, ಅವ್ರು ಈ ಟೈಮಲ್ಲಿ ಈ ರೊಟ್ಟಿ ತಿನ್ಬೇಕು.
ಖಂಡಿತ. ಇದರ ಮೇಲೆ ನಾವು ಕರ್ಡ್ ಹಾಕೊಂತೀವಿ, ಮೊಸರು.
ಹೌದೌದು ಸರ್, ಇದು ಗುರಳ್ ಚಟ್ನಿ.
ಇದು ಗುರಾಳ್ ಚಟ್ನಿ ಎಲ್ಲ ರೆಡಿ.
ಇದೆಲ್ಲ ಇವಾಗ ರೆಡಿ ಮಾಡಿದ್ದ ಈಗ?
ಈಗ ಈಗ ಫ್ರೆಶ್ ರೀ, ಈಗ
ಈಗ ಒಂದ್ ತಾಸಲ್ಲಿ ಸರ್, ನೀವು ಒಂದ್ ಗಂಟೆಲಿ ರೆಡಿ ಆಗಿರೋದು ಇದೆಲ್ಲ.
ಹೌದು, ನಾವು ಒಂದು ಗಂಟೆ ಮುಂಚೆ ಇಲ್ಲಿ
ಫ್ರೆಶ್
ಆಮೇಲೆ ರೊಟ್ಟಿ ನಿಮ್ಗೆ ಇದ್ರಿಗೇನೆ ವಿಡಿಯೋದಲ್ಲೇ ರೆಡಿ ಆಗಿರೋದು
ಬಂದಿದ್ವಿ.
ಕೊಡ್ತಾರೆ ನಿಮಗೆ.
ಓಕೆ, thank you ಅಮ್ಮ.
ಸರ್.
ಹ್ಞೂ
ಹೊಟ್ಟೆ ಎಂಜಲ ಮಾಡಲ್ಲ ಸರ್ ಅಡಿಗೆ.
ವಾವ್.
ಪ್ರತಿ ಒಂದು ಊಟದಲ್ಲೂ ಕೂಡ ಒಂದ್ ಈರುಳ್ಳಿ ಒಬ್ಬ ಮನುಷ್ಯ ತಿಂತಾರೆ ಇಲ್ಲಿ.
ಹ್ಮ್ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರು ನಮಸ್ಕಾರ. ನಾವು ರಾಣಿಬೆನ್ನೂರಲ್ಲಿದ್ದೀವಿ. ಸೊ ರಾಣಿಬೆನ್ನೂರಿನ ನಮ್ಮ ಮಿತ್ರರ ಮನೆಗೆ ಇವತ್ತು ಬಂದಿದ್ದೀವಿ. ಅಮ್ಮ ಇಲ್ಲೇ ಇದ್ದಾರೆ. ಸೊ ಇಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ಜೋಳದ ರೊಟ್ಟಿ.
ನಮಸ್ಕಾರ.
ಸೊ ನನಗೆ ಬೆಂಗಳೂರಲ್ಲಿರುವಾಗ ಒಂದು ಕುತೂಹಲ, ಈ ಜೋಳದ ರೊಟ್ಟಿ ಅಮ್ಮಂದಿರ ಕೈಯಲ್ಲೇ ಮಾಡಿಸ್ಕೊಂಡು ತಿನ್ನಬೇಕು ಅಂತ ಹೇಳಿ. ನಾ ಬರೋ ಮುಂಚೆ ಕಾಲ್ ಮಾಡಿದಾಗಲೇ ಇವ್ರಿಗೆ ಹೇಳಿದ್ದೆ, ಜೋಳದ ರೊಟ್ಟಿ ಅಮ್ಮನ ಕೈಯಿಂದ ನಮಗೆ ಮಾಡ್ಕೊಡ್ಬೇಕು, ನಾವು ಅದನ್ನು ತಿನ್ನಬೇಕು ಅಂತ. ಯಾಕಂದ್ರೆ ನಾನು ಕುಂದಾಪುರ ಉಡುಪಿ ಆ ಭಾಗದವನು, ನಮಗೆ ಕೊಚ್ಚಲಕ್ಕಿ ಅನ್ನ ಅಂತ ಕರಿತೀವಿ, ನಮ್ದು ಅದೇ ಫೇಮಸ್ ಅಲ್ಲಿ.
ಹೌದು,
ಸೊ ಮೀನು ಸಾರು ಇದೆಲ್ಲ ಜಾಸ್ತಿ ನಾವು ತಿನ್ನೋದು. ಸೊ ಆಯ್ತಾ, ಸೊ ಇಲ್ಲಿಗೆ ಬಂದರೆ ಇದು ಫೇಮಸ್, ನಿಮ್ಮೂರಿನ ಊಟ ನಾವು ಉಣ್ಲೇಬೇಕು. ಹಾಗಾಗಿ ಸೊ ಅಮ್ಮನ ಕೈಯಿಂದ ಇದನ್ನ ಹೆಂಗೆ ಮಾಡ್ತಾರೆ ಅಂತ ತೋರಿಸಿ, ಜೊತೆಗೆ ಇಲ್ಲೇ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಕೂತ್ಕೊಂಡಿದ್ದೀವಿ. ಮಣಿಕಂಠ ಅವ್ರು ಇಲ್ಲೇ ಇದ್ದಾರೆ. ಸೊ ಹೆಂಗಮ್ಮ ಇದು? ಇದು ಜೋಳದ, ಹಾ ಓಕೆ, ಹಾ
ಇದು ಇದು ಜೋಳದ ಹಿಟ್ಟು ರೀ. ನಾವು ಜೋಳ ತಂದು ಹಸನ್ ಮಾಡಿ ಹಿಟ್ಟು ಹಾಕಿಸ್ಕೊಂಬಂದು ಆಮೇಲೆ ಹಿಂಗೆ ಬಿ ಇದು ಇದು ಕೊಣಮ್ಗಿರಿ, ಇದು ರೊಟ್ಟಿ ಸುಡೋದು.
ಹಾ
ಇದು ಇದು ಒಂದು ಐದು ಕೆ ಜಿ ಇರ್ಬೋದು ರೀ, ಐದು ಆರು ಕೆ ಜಿ ಇರ್ಬೋದು ರೀ.
ಇದು ಎಷ್ಟು ವೇಟ್ ಇದೆ ಇದು? ಓ ಹೋ ಹೋ, ಸುಮಾರು ವೇಟ್ ಇದೆ. ಹಾಂ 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 ಓಕೆ
ಹತ್ತು ಕೆಜಿ ತನಕ ಇರುತ್ತೆ ಸರ್.
ಹಾಂ, ಇರ್ತತ್ರಿ.
ಓಕೆ, ಹಾಂ ಹಾಂ. ಇದು ಇದಕ್ಕೆ ಯೂಸ್ ಮಾಡೋದಾ?
ಅದರಲ್ಲಿ ಹಾಂ ಇದಕ್ಕೆ ಯೂಸ್ ಮಾಡೋದ್ರಿ ಇದು.
ಇದು ಅಷ್ಟೇ ಸರ್, ಮತ್ತೇನಿಲ್ಲ ಸರ್,
ಓಕೆ, ಬೇರೆ ಏನಕ್ಕೂ ಯೂಸ್ ಮಾಡಲ್ಲ.
ಈ ಬರ್ತತ್ರಿ ಬೇರೆದಕ್ಕೆ ಮುಖ್ಯವಾಗಿ ಬೇಕ್ರಿ ಇದು
ಬೇರೆ ಏನಕ್ಕೂ ಇಲ್ಲ.
ಓಕೆ, ಇದೆಲ್ಲ ಈ ಕಡೆ ಇರೋ ಎಲ್ಲರ ಮನೆಯಲ್ಲೂ ಇದೊಂದು ಇರುತ್ತೆ.
ಇರ್ತತ್ರಿ.
ಓಕೆ, ಹಾಂ ಸರಿ,
ಮದ್ವೆಲಿ ಹುಡುಗಿ ಕಡೆ ಏನಾದ್ರು ಕೊಟ್ಬಿಡ್ತಾರೆ. ಹಾ, ಇಲ್ಲ ಅಂದ್ರೆ ಹೊಸದಾಗಿ ಏನೋ ಒಂದು ಸ್ಟಾರ್ಟ್ ಮಾಡ್ತಾರೆ ಅಂತಂದ್ರೆ ಇದನ್ನೊಂದು ತಗೊಂಬಂದೇ ಶುರು ಮಾಡೋದು ಕುಟುಂಬನ.
ಹಾಂ ಶುರು ಮಾಡೋದು. ಓಕೆ, ಈಗ ಜೋಳದ ರೊಟ್ಟಿಲಿ ಎರಡು ನೋಡಿ, ಮೃದು ಇರುತ್ತೆ, ಇನ್ನೊಂದು ಗಟ್ಟಿ ಇರುತ್ತೆ. ಗಟ್ಟಿ ರೊಟ್ಟಿ ಅಂತ ಏನಂತೀವಿ, ಹ್ಮ್
ಕಡಕಲ್ ರೊಟ್ಟಿ
ಕಡ್ಕಲ್ ರೊಟ್ಟಿ ರೀ.
ಹಾ, ಅದನ್ನ ನೀವು ಕಡಕಲ್ ಅಂತೀರಾ. ಸೊ ಅದು ಹೆಂಗೆ, ಎರಡು ಒಂದೇ ತರ ಪ್ರೋಸೆಸ್ ಹೆಂಗೆ ಅದು?
ಗಾಳಿಗೆ ಇಟ್ಬಿಡ್ತಾರೆ ಅದನ್ನ ಮಾಡಿ, ಅದು ಕಡಕ್ಲಾಕತ್ರಿ.
ಓಕೆ, ಎಷ್ಟು ದಿನ ಬೇಕಾದ್ರೂ ಅದನ್ನ ಇಟ್ಕೋಬಹುದು.
ಎಷ್ಟು ದಿನ, ಒಂದು ತಿಂಗಳ ಗಂಟ್ಲೆ ಇಟ್ಕೊಂಡು ಊಟ ಮಾಡ್ಬೋದು.
ಒಣಗ್ತದೆ, ಎಷ್ಟು ದಿನ ಬೇಕಾದ್ರೂ ಇರ್ತೈತೆ.
ಓಕೆ ಅಮ್ಮ, ಈಗ ಶುರು ಮಾಡಿ ನೋಡೋಣ. ಈಗ ನೀರು ಹಾಕಿ.
ಈಗ ಇದಕ್ಕೆ ಬಿಸಿನೀರು ಕುದಿಸ್ಕೊಂಡನ್ರಿ, ಕುದಿಸ್ಬಿಟ್ರೆ ಹಿಂಗೆ ಆಗ್ತಾ ಇದನ್ರಿ.
ಹಾಂ, ಹೌದು, ಬಿಸಿ ನೀರು.
ಹ್ಞೂ,
ಹಾಂ,
ಬೇಕಾದಷ್ಟು ಬಿಸಿನೀರನ್ನ ಹಾಕ್ತಾ ಇದ್ದಾರೆ.
ಓಕೆ,
ಬಿಸಿ ನೀರನ್ನ ಹಾಕಿದ್ರಿಂದ
ಬಿಸಿ ನೀರನ್ನ ಹಾಕ್ತಾ ಇದ್ದಾನೆ ನೋಡ್ರಿ.
ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟು ದಿನ ಬೇರೆ ಬೇರೆ ಏನೇನೋ ತೋರಿಸ್ತಿದೀವಿ, ಈಗ ಫುಡ್ ವಿಚಾರಕ್ಕೂ ನಮ್ಮ Heggadde Studio ಬಂತು.
ಅಲ್ಲ, ನೀವು ಬಂದು ಇದನ್ನೆಲ್ಲ ತಿನ್ಬೇಕಂತ ಆಸೆ ಪಡ್ತೀರಲ್ಲ.
ಎಸ್ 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 ನಮಗೆ ಸಿಗಲ್ಲ ಸರ್,
ಇನ್ನು ಇವತ್ತಿನ ಕಾಲದಲ್ಲೆಲ್ಲ ಪಿಜ್ಜಾ, ಬರ್ಗರ್ ಇವಕ್ಕೆಲ್ಲ ಹೋಗ್ತಾರೆ.
ನಾವು ಅದನ್ನ ಫ್ರೀ ಕೊಟ್ಟರು ತಿನ್ಲಿಕ್ಕಿಲ್ಲ, ತಿನ್ನೋದು ಇಲ್ಲ ಅಮ್ಮ ನಾವು.
ಅಲ್ಲ, ನಿಮ್ ಜೊತೆಗೆ ಒಂದಿನ ಕಾಲ ಕಳೆದಿಲ್ಲ ನಾನು, ಗೊತ್ತಾಯ್ತು ನನಗೆ.
ಓಕೆ, ಹೆಂಗ್ ಹೆಂಗ ಅನಿಸ್ತು ನಮ್ಮ ಲೈಫ್ ಸ್ಟೈಲ್?
ನೋಡ್ರಿ ನೀವು, ಹಾ ನೀವು ಸಕ್ಕರೆ ತಿನ್ನಲ್ಲ, ನನಗೆ ಅದೇ.
ಹೌದು,
ಆಮೇಲೆ ಊಟಕ್ಕೆ ಪದೇ ಪದೇ ಅವಸರ ಮಾಡಲ್ಲ.
ಹಾ
ಸೊ ಹನ್ನೆರಡು ಆದ್ರೂ ಊಟ ಮಾಡಲ್ಲ, ಫಾಸ್ಟಿಂಗ್ ಮಾಡ್ತೀನಿ ನಾನು ಇವತ್ತು ಅಂತೀರಿ. ಸೊ ಒಂಥರ ನಿಮ್ದು ಡಿಫ್ರೆಂಟ್ ಆಗಿದೆ.
ಹೌದು, ಹಾ ಹಾ
ನಮ್ ಸೈಡ್ ಹಂಗಲ್ಲ ಸರ್, ಬೆಳಗ್ಗೆ ಎದ್ದ ತಕ್ಷಣನೇ ಎಲ್ಲ ನಮ್ದು ಪೂಜೆ ಎಲ್ಲ ಮುಗಿದ ತಕ್ಷಣನೇ
ಈ ಥರ ಇದನ್ನ ಬಿಸಿ ನೀರಲ್ಲೇ ಈ ಥರ ಹಿಂಗೆ ನಾದ್ಕೋಬೇಕ್ರಿ ಹಿಂಗೆ ಹಿಟ್ಟು.
ಪೂಜೆ ಎಲ್ಲ ಮುಗಿದ ತಕ್ಷಣನೇ ರೊಟ್ಟಿ ಊಟ ಮಾಡಿ ಆಚೆ ಕಡೆ ಹೋಗ್ಬಿಟ್ರೆ ಮುಗಿತಲ್ಲಿಗೆ.
ಓಕೆ ಓಕೆ, ಹಾಂ ಹಾಂ ಹಾಂ
ಮಧ್ಯಾಹ್ನ ಎರಡು ಗಂಟೆ ಒಂದ್ ಗಂಟೆ ಆಗೋವರ್ಗುನು ಒಳಗ್ ನೋಡೋದೇ ಇಲ್ಲ, ಟಿಫನ್ ಎಲ್ಲ ಇರಲ್ಲ.
ಹೋ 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 ತಿಂತಾನೇ ಇರ್ತೀರಾ? ಹಾಂ ಹಾಂ, ಇಲ್ಲ. ಹಾಂ, ಬೆಳಿಗ್ಗೆ ಏನಮ್ಮ ನಿಮ್ಮದು ಫುಡ್ಡು?
ಅಂದ್ರೆ ಅವಲಕ್ಕಿ ಮಾಡಿ
ನಮ್ದು ಬೆಳಗ್ಗೆ ಬಿಸಿ ರೊಟ್ಟಿ ರೀ, ಚಟ್ನಿ.
ಬಿಸಿ ರೊಟ್ಟಿ.
ಹ್ಞೂ,
ಹಾಂ, ಯಾವ ರೊಟ್ಟಿ ಇದೇನಾ?
ಇದೇ ರೊಟ್ಟಿ, ಇದಕ್ಕೆ ರೊಟ್ಟಿ ಅನ್ನೋದು ಸರ್ ನಾವು.
ಇದೇ ರೊಟ್ಟಿ ರೀ.
ಓ, ಬೆಳಿಗ್ಗೆ ಎದ್ದಾಗಲೂ ಇದೇ ತಿಂತೀರಾ? ಓಕೆ
ಮತ್ತೆ ನಾಳೆ ಬೆಳಗ್ಗೆ ಇವ್ರು ಎದ್ದ ತಕ್ಷಣ ಇದನ್ನ ಮಾಡೋದು.
ಓಕೆ ಹಾಂ
ಇವ್ರ ಕೆಲಸ ಪೂಜೆ ಮುಗಿಸ್ಕೊಂಡು ಈ ರೊಟ್ಟಿ ಮಾಡಕ್ ಕುತ್ಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು.
ಓಕೆ ಹಾಂ
ಆ, ಒಂದು ಅರ್ಧ ಗಂಟೆ ಒಂದ್ ಗಂಟೆ ಪ್ರೊಸೆಸ್ ಇದು.
ಓ ಹೋ ಹೋ
ಮಾಡಿ ತಟ್ಟಿ ರೆಡಿ ಮಾಡಿ ಇಟ್ಟು ಬಿಡ್ತಾರೆ ಇದನ್ನ.
ಹಾಂ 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 ಹೌದಾ?
ಹಾ,
ಹೌದ್ರಿ,
ಅಂದ್ರೆ ಮಧ್ಯಾಹ್ನಕ್ಕೂ ಇದೇ ಇರುತ್ತೆ, ರಾತ್ರಿ
ಮಧ್ಯಾಹ್ನಕ್ಕೂ ಇದೆ, ರಾತ್ರಿಗೂ ಇದೆ.
ಇದೇ ಇರ್ತತ್ರಿ.
ಎಷ್ಟು ರೊಟ್ಟಿ ತಿಂತೀರಿ ನೀವು ಒಬ್ಬೊಬ್ರು?
ಇವ್ರು ಮಾಡಾಕತ್ತೀರಿ ಬಿಸಿ ರೊಟ್ಟಿ ಮೂರು ನಾಲ್ಕು ತಿಂತಾರ್ರಿ.
ಹಾಂ ಹಾಂ,
ಅಲ್ಲ, ಹತ್ತು ಗಂಟೆ ತಿಂತೇವ್ರಿ. ಬಟ್ ಆದ್ರೆ ಅಮ್ಮನ ರೊಟ್ಟಿ ಸ್ವಲ್ಪ ಕಮ್ಮಿ ನಾವು ತಿನ್ನೋದು.
ಯಾಕೆ?
ಅಂದ್ರೆ ಅವರು ದೊಡ್ಡ ಸುಡ್ತಾರೆ. ಅಂದ್ರೆ ಇದು ಎಷ್ಟು ಅಗಲ ಇರುತ್ತೆ ರೊಟ್ಟಿ ಅಷ್ಟೇ ಅಗಲ.
ಓಹೋ, ಅಷ್ಟು ದೊಡ್ಡ ಮಾಡ್ತಾರ ಈಗ?
ಹಾ,
ಮಾಡ್ಬೋದ್ರಿ ಸರ.
ಹಾಂ ಹಾಂ ಹಾಂ
ಅಲ್ಲಿ ತೆವಿ ಸಣ್ಣದಿರ್ತತಲ್ರಿ, ಸಣ್ಣದು ಮಾಡ್ತಾವ್ರಿ.
ಹಾಂ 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 ಓಕೆ ಓಕೆ
ಬಿಸಿ ಬಿಸಿ ಅದಂದ್ರೆ.
ಈಗ ನಿಮಗೆ ಅದು ಚಿಕ್ಕದೇ ಮಾಡ್ಕೊಡ್ತಾರೆ, ಬಟ್
ಹಾಂ
ಹ್ಞೂ,
ಅವರು ದೊಡ್ಡದಾಗೆಲ್ಲ ಮಾಡ್ತಾರಲ್ಲ.
ಹೌದು. ಈಗ ನಾವು ಏನಂತ ಹೇಳಿದ್ರೆ, ಈಗ ನಾವು ನಾವು ಒಂದು ಎರಡು ಮೂರು ವೆರೈಟಿ ಮಾಡ್ಕೊಂಡೆಲ್ಲ ತಿಂತೀವಿ. ಸೊ ನಿಮ್ಮದು ರೊಟ್ಟಿ ಜೊತೆಗೆ ಏನು ರೈಸ್ ಏನಾದರೂ ಇರುತ್ತಾ?
ಹಾಂ ರೀ. ರೈಸ್ ಇರೋದಲ್ರಿ.
ನಾವು ರೈಸ್ ತಿನ್ನಲ್ಲ, ಕೆಂಪಕ್ಕಿ ಊಟ ಮಾಡ್ತೀವಿ ನಮ್ಮ ಮನೇಲಿ.
ಏನೂ ಇರಲ್ಲ. ಕೆಂಪಕ್ಕಿ.
ಆದಷ್ಟು ಜಾಸ್ತಿ ಕೆಂಪಕ್ಕಿ, ರೆಡ್ ರೈಸ್.
ಓಕೆ, ಯಾಕೆ ಅದು?
ಅಂದ್ರೆ ಈಗ ನೋಡ್ರಿ, ನಾವು ಆಕ್ಚುಲಿ ಸಿರಿಧಾನ್ಯಗಳನ್ನೇ ತಿನ್ಬೇಕು.
ಹಾಂ,
ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥದ್ದನ್ನ ಊಟ ಮಾಡಬಾರ್ದು. ಈ ವೈಟ್ ರೈಸ್ ಅಲ್ಲಿ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ, ಕಾರ್ಬೋಹೈಡ್ರೇಟೇ ಅದ್ರಲ್ಲಿ ಜಾಸ್ತಿ ಇರೋದು, ಫೈಬರ್ ಕಂಟೆಂಟ್ ಇರಲ್ಲ.
ಓಕೆ, ಹಾಂ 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 ಓಕೆ, ಹಾಂ ಹಾಂ
ಸೊ ರೆಡ್ ರೈಸ್ ಅಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ, ಶುಗರ್ ಅಂತಕ್ಕಂಥದ್ದನ್ನ, ಇನ್ಸುಲಿನ್ ಇರೋದನ್ನ ಕೂಡ ಕ್ಲಿಯರ್ ಮಾಡ್ಕೋಬಹುದು ರೆಡ್ ರೈಸ್ನಿಂದ.
ಓಕೆ, ಓ ಹೋ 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 ಹಾಂ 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 ಎಸ್ ಎಸ್, ನಾವೊಂದು ಕೊಚ್ಚಲಕ್ಕಿನೇ.
ಬ್ರೌನ್ ರೈಸ್ ಅಂತ ಹೇಳ್ತೀವಿ. ನಿಮ್ ಕಡೆಗೂ ತಿಂತೀರಲ್ಲ ಅದನ್ನ ಆ ಥರ.
ಬಟ್ ನಾನು ಇಲ್ಲಿ ನೀವು ಅದನ್ನ ಅಳವಡಿಕೆ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅದು ಯಾಕು ಅಂತ ನಂಗೆ ಗೊತ್ತಾಗಿಲ್ಲ.
ನಾವಂದ್ರೆ ಇಲ್ಲಿ ಎಲ್ಲರೂ ಮಾಡ್ಕೊಂಡಿಲ್ಲ ಸರ್.
ಹಾಂ ಹಾಂ ಹಾಂ
ಇಲ್ಲಿ ಆಕ್ಚುಲಿ ನಮ್ಮ ಅಕ್ಕಪಕ್ಕ ಮನೆಯವರು ಕೂಡ ವೈಟ್ ರೈಸ್ನೇ ಮಾಡೋದು.
ಓಕೆ,
ಸ್ವಲ್ಪ ನಾವು ಆರೋಗ್ಯದ ಬಗ್ಗೆ ಕಳಕಳಿ ಜಾಸ್ತಿ ಇರೋದ್ರಿಂದ ನಾವು ಅದನ್ನ ನೋಡ್ರಿ, ಅದು ರೆಡಿ ಆಯ್ತು.
ಹಾಂ ಹಾಂ ಓಕೆ. ಅಮ್ಮ, ಈಗ ನೀವು ಇಷ್ಟು ಮಾಡಿದ್ರಲ್ಲ, ಈಗ ನಾವು ಇಲ್ಲೊಂದು ನಾಲ್ಕೈದು ಜನ ಇದ್ದೀವಿ ಈಗ ಊಟಕ್ಕೆ, ನಿಮ್ಗೆ ಎಷ್ಟು ಆಗುತ್ತೆ ಅಂತ ಹೆಂಗೆ ಅಳತೆ ಸಿಗುತ್ತೆ?
ಹ್ಞೂ ಹ್ಞೂ ರೀ.
ಏನಾದರೂ ಅಳತೆ ಏನು?
ಅದು ದಿವಸ ಊಟ ಮಾಡಿರ್ತೀರಲ್ರಿ ಸರ, ಅದನ್ನ ನೋಡ್ಬಿಟ್ಟು ಗೊತ್ತಿರ್ತತ್ರಿ ನಮಗೆ.
ಹಾಂ, ಅಷ್ಟೇ. ಹೌದಾ? ಈ ಇದರಲ್ಲಿ ಎಷ್ಟು ರೊಟ್ಟಿ ಆಗ್ಬೋದು ಈಗ?
ಇವರು ಈಗ ಒಂದು ಎಂಟು ರೊಟ್ಟಿ ಆಗ್ಬೋದು ರೀ, ಎಂಟು ಹತ್ತು.
ಎಂಟು ರೊಟ್ಟಿ ಆಗ್ಬೋದು.
ಹ್ಞೂ ರೀ.
ಓಕೆ ಓಕೆ, ಹಾಂ.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಾರೆ ಸರ್ ಅವರು,
ಏ ಇದನ್ನು ತುಂಬ ಇದು ಮಾಡಬೇಕಲ್ಲ?
ಇದ್ರಿ. ಹ್ಞೂ ರೀ,
ಹಾಂ ಹಾಂ
ನಾದ್ತಾರೆ ಸರ್ ಇದನ್ನ.
ನಾದ್ಬೇಕ್ರಿ, ಚೆನ್ನಾಗಿ ನಾದಿ ಹದ ಮಾಡ್ಕೋಬೇಕ್ರಿ ಇದನ್ನ.
ಓ, ಅದು ಹದ ಆದಾಗೂ ನಿಮ್ಗೆ ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತ.
ಹಾಂ ರೀ,
ಓಕೆ ಓಕೆ, ನೋಡಿ.
ಈ ಥರ ರೀ, ಈ ಥರ ಹಿಂಗೆ ತಟ್ಬೇಕ್ರಿ ರೊಟ್ಟಿನ.
ಹಾಂ, ಹ್ಞೂ ಹಾಂ,
ಇದನ್ನ ತಟ್ಟೋದು ಸರ್, ಉದ್ದೋದಲ್ಲ.
ಹ್ಞೂ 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 ಇರ್ಬೇಕದು.
ಈ ಕೈ ಹಚ್ಚು ನೋಡಿ ಆ, ಮದ್ವೆ ಆಗೋದೆಲ್ಲ ಪ್ರತೀತಿ ಇದೆ ಸರ್ ಇಲ್ಲಿ.
ಹಾ, ಹೌದಾ?
ಹೌದೌದು.
ಹೌದ್ರಿ.
ಓ,
ಅಂದ್ರೆ ಈಗ ಹುಡುಗಿ ನೋಡಕ್ ಬಂದಾಗ ಒಂದ್ ರೊಟ್ಟಿ ಸುಟ್ಟು ತೋರ್ಸವ ಅಂತ ಹೇಳ್ತಾರೆ ನಮ್ ಕಡೆಗೆ.
ಹಾ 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 ವಾ ವಾ ವಾ.
ಈ ಥರ.
ಯಾವ ರೀತಿ ಕೈ ಬೆರಳು ನೋಡ್ಬಿಟ್ಟು
ಅಲ್ಲ, ಅದು ಇಷ್ಟು ಈ ಚಿಕ್ಕದಾಗಿದ್ದಿದ್ದು ಅದು ಹೆಂಗಾಯ್ತು ನೋಡಿ ಕೈಯಲ್ಲೇ.
ಹಾಂ
ನಮಗೆ ಗೊತ್ತಾಗಲ್ಲ.
ನಮ್ಮೂರಲ್ಲಾದ್ರೆ ಎಲ್ಲ ಇಟ್ಕೊಂಡು ಹಿಂಗೆಲ್ಲ ಮಾಡ್ಬೇಕಿತ್ತು, ಇಲ್ಲಿ ಏನೂ ಇಲ್ಲ ನೋಡಿ, ಹೆಂಗಾಯ್ತು ನೋಡಿ.
ಹೌದು,
ಇನ್ನು ಇದು ಕಮ್ಮಿ ಸರ್. ಅಕ್ಕಪಕ್ಕದ ಮನೆಗೆಲ್ಲ ಕೇಳ್ತಿರ್ತೈತೆ ಬೆಳಗ್ಗೆ ಹೊತ್ತು.
ಹೌದಾ? ಓಹೋ, ಇಲ್ಲಿರೋ ಪ್ರತಿ ಮನೇಲಿ ರೊಟ್ಟಿ ಮಾಡ್ತಾರೆ ಹಂಗಾದ್ರೆ.
ಈ ಥರ.
ಪ್ರತಿ ಮನೇಲಿ ರೊಟ್ಟಿ ಮಾಡ್ತಾರೆ ಸರ್.
ಹೌದ್ರಿ.
ಇದು ಏನಮ್ಮ ಬೆನಿಫಿಟ್, ಏನಮ್ಮ ಹೆಲ್ತಿಗೆ ಏನು ಒಳ್ಳೇದಿದು ಅನ್ನೋದು ಹೇಳಿ.
ಇದು ಒಟ್ಟ ರೋಗ ಬರಲ್ಲ ನೋಡ್ರಿ ಈ- ಈ ಫುಡ್ ತಿಂದ್ರೆ. ಶುಗರ್ ಬರಲ್ರಿ, ಅವೆಲ್ಲ ಏನೇನಾರ ಹಾಳಮಳ ರೋಗ ಇರ್ತಾವಲ್ರಿ, ಅವು ಯಾವ ಬರಲ್ರಿ ಸರ್.
ಹಾ, ಹೌದಾ?
ಹೊಟ್ಟೆ ನೋವು, ಇದು ಮೈ ಬರೋದಲ್ರಿ, ದಪ್ಪ ಆಗಲ್ರಿ.
ತಿನ್ನೋದ್ರಿಂದ ಹಾ ಹಾ ದಪ್ಪ ಆಗಲ್ಲ, ಖಡಕ್ಕಾಗಿರ್ತಾರೆ.
ಹ್ಞೂ, ಸ್ಲಿಮ್ ಆಗಿ, ಹ್ಞೂ, ಸ್ಮಾರ್ಟ್ ಆಗಿರ್ತಾರ್ರಿ ಯಾವಾಗ್ಲೂ.
ಓಕೆ ಓಕೆ ಹಾಂ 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 ಓಕೆ ಓಕೆ.
ಇದನ್ನ ರೊಟ್ಟಿ ಊಟ ಮಾಡಿದ್ರೆ ಜೋಳಿ ಪಲ್ಯ ತರಕಾರಿ ಉಣ್ಬೇಕ್ರಿ ಇದ್ರ ಜೊತೆಗೆ.
ಹ್ಞೂ, ಇದ್ರ ಜೊತೆಗೆ.
ಹ್ಞೂ
ಮತ್ತೆ ಹಂಗಂತ ಸರ್ ನಾ ಹೇಳೋದು, ಇವಾಗ ಇದನ್ನೇ ರೊಟ್ಟಿನ ಉದ್ದಿ ರೆಡಿ ಮಾಡ್ತಾರೆ, ಅದು ಏನಕ್ಕೂ ಉಪಯೋಗ ಇಲ್ಲ, ಅದು ಏನೂ ಉಪಯೋಗ ಇಲ್ಲ ಸರ್.
ಹ್ಞೂ, ಹಾಂ, ಉದ್ದಿ ರೊಟ್ಟಿ ಮಾಡ್ತಾರೆ, ನಮ್ಮೂರಲ್ಲಿ ಮಾಡ್ತಾರೆ. ಹಾಂ ಹಾಂ ಹಾಂ, ಚಪಾತಿ ಎಲ್ಲ ಮಾಡೋದನ್ನ ನೋಡಿದ್ದೀನಮ್ಮ ನಾನು,
ಆಕ್ಚುಲಿ ತಟ್ಟೋದ್ರಲ್ಲಿ
ಹ್ಞೂ ಹ್ಞೂ
ಹಾ ಉದ್ದಿ ಚಪಾತಿ
ಉದ್ದಿ ಮಾಡ್ತಾರೆ.
ಇದು ಮಾಡ್ತಾರೆ.
ಮಾಡ್ತಾರೆ.
ಹಾಂ
ನಮ್ಮಲ್ಲಿ ಚಪಾತಿ ಮುಟ್ಟೋದೇ ಇಲ್ಲ. ನಮ್ಮ ಮನೇಲಿ ಹುಡುಕಿದ್ರೆ ಒಂದು ಗೋಧಿ ಕಾಳು ಸಿಗಲ್ಲ ನಿಮಗೆ.
ಹಾಂ ಹಾಂ, ಚಪಾತಿ ತಿನ್ನಬಾರ್ದು.
ಆಮೇಲೆ ಚಪಾತಿ ತಿನ್ನಬಾರ್ದು ಸರ್, ಅದಂತೂ ತುಂಬಾ ಡೇಂಜರಸ್ ಫುಡ್.
ಓಕೆ ಓಕೆ, ನೋಡಿ ಹೆಂಗೆ ಮಾಡಿ ಹಾಕಿದ್ರು.
ಓಕೆ
ವಾವ್,
ಹ್ಞೂ, ಈ ಥರ
ಸರ್, ರೆಡಿ.
ಕೊಡಿ ಅಮ್ಮ, ಇಲ್ಲೊಂಚೂರು ಕೊಡಿ ನೋಡಿ. ಚೆನ್ನಾಗಿ ಒಂದು ರೊಟ್ಟಿ ರೆಡಿ ಆಯ್ತು ಈಗ. ಸೊ ಇದನ್ನ ನೀವು ಕಾವಲಿಗೆ ಹಾಕಿ ಬಿಸಿ ಮಾಡ್ತೀರಾ ಈಗ?
ಈ ಥರ.
ಓಕೆ ಓಕೆ, ನೋಡಿ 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 ಎಷ್ಟು ಚೆನ್ನಾಗಿ
ಇಲ್ಲ ಒಂದು ನಿಮಿಷ ಬೇಯಿಸ್ತೀನಿ.
ಹಾಂ, ಬೇಸ್ ಈ ಥರ.
ಮಾಡ್ತಿದ್ದಾರೆ ನೋಡಿ. ಓಕೆ ಅಮ್ಮ, ನಿಮ್ಮ ನಿಮ್ಮ ಮದುವೆ ಆಗುವಾಗ ಹೆಂಗೆ ಇದನ್ನ ನೋಡಿನೇ ಹೆಣ್ಣು ಕೊಡ್ತಾರೆ ಅಂತ ಏನೋ ಅಂದ್ರು ಇವರು?
ಹ್ಞೂ ರೀ. ಇವ್ರು ನಮ್ಮ ಕಡೆ ಇಲ್ರಿ, ನಾವು ಹಂಗಾಗಿ ಇದು ರೊಟ್ಟಿ ಸುಡೋದು ಅಂತಾರ್ರಿ. ನಮ್ಮ ಕಡೆ ರೊಟ್ಟಿ ಮಾಡೋದು ಅನ್ನಂಗಿಲ್ರಿ.
ಹಾಂ ಹಾಂ ಹಾಂ,
ರೊಟ್ಟಿ ಸುಡೋದಿದ್ರೆ ಹುಡುಗಿಗೆ ಭಾಳ ವ್ಯಾಲ್ಯೂ ಜಾಸ್ತಿ ರೀ.
ಹೌದಾ? ಓಹೋ ಹೋ ಹೋ ಹೋ.
ಸಾಲಿ ಕಲ್ತಿರ್ತಾರ, ಸ್ಮಾರ್ಟ್ ಆಗಿರ್ತಾರ್ರಿ. ಅವ್ರಿಗೆ ರೊಟ್ಟಿ ಬರೋದಿಲ್ಲ ಅಂದ್ರೆ ಅವ್ರಿಗೆ ಮಾಡ್ಕೊಳಕ್ ಒಂದು ಸ್ವಲ್ಪ ಹಿಂಜರಿತಾರೆ.
ಹಾಂ, ಹೌದಾ? ಓ, ಎಜುಕೇಶನ್ಗಿಂತ ಇದು ವೆರಿ ಇಂಪಾರ್ಟೆಂಟ್.
ಹೌದು ಸರ್. ಆಕ್ಚುಲಿ ನೋಡಿ, ನಾನು ಜಗತ್ತಲ್ಲಿ ಯಾರಿಗಾದ್ರೂ ಇದನ್ನ ಹೇಳೋದು, ನೀನು ಒಂದ್ ವೇಳೆ ಅವಿದ್ಯಾವಂತ ಆದ್ರೆ ಬದುಕ್ಬೋದು, ಅನಾರೋಗ್ಯವಂತ ಆದ್ರೆ ಬದುಕಕ್ಕಾಗಲ್ಲ.
ಹಾಂ ಹಾಂ, ಎಸ್ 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 ಎಸ್, ಹೌದು, ಹಂಡ್ರೆಡ್ ಪರ್ಸೆಂಟ್ ಹೌದು.
ಅದಕ್ಕೆ ಎಲ್ಲದಕ್ಕಿಂತ ಮೊದಲನೇ ಬೆಲೆ ಕೊಡ್ರಿ ಆರೋಗ್ಯಕ್ಕೆ ಅಂತ ಹೇಳ್ತೇನೆ ನಾನು ಎಲ್ಲರಿಗೂ.
ಹಾಂ, ಎಸ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೋಡಿ ಎಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಂಗಿದೆ. ನಾನು ಹೇಳೋದು ಪ್ರತಿಯೊಬ್ಬರಿಗೂ, ಒಂದು ಸಲ ನಿಮ್ಮ ಊರು ಬಿಟ್ಟು ಬೇರೆ ಊರಿಗೆ ಹೋಗಿ, ಅಲ್ಲಿರೋ
ಸರ್ ನಿಮ್ದು ರೊಟ್ಟಿ ಬಂತು, ಅದನ್ನೊಂದು ತೋರಿಸ್ಬಿಡೋಣ ವಿಡಿಯೋದಲ್ಲಿ. ರೊಟ್ಟಿ
ನಿಮ್ಮ ರೊಟ್ಟಿ
ಬಂತಾ?
ತಗೋ ಅದನ್ನೊಂದು ಒಂದು ಪ್ಯಾಕೆಟ್
ಬಂದು ನೋಡ್ರಿ. ಅದೇ
ಓ ಏ, ಇಷ್ಟೊಂದಾ?
ಟ್ರಾನ್ಸ್ಪರೆಂಟ್ ಟ್ರಾನ್ಸ್ಪರೆಂಟ್ ಆಗಿತ್ತು ತಗೊಂಬ ಅದನ್ನ.
ಇನ್ನೂ ಅದಾವ್ರಿ, ಇನ್ನೂ ಎರಡು. ಈ ಅವು ಇದನ್ನ ಮಾಡ್ಬೇಡಪ್ಪ, ಈ
ಎಷ್ಟೊಂದು
ಇಷ್ಟೊಂದು ರೊಟ್ಟಿ ನಾನು ತಗೊಂಡು ಹೋಗುದಾ?
ಹುಷಾರಿಂದ ಹಿಡ್ಕೊಳಪ್ಪಾಜಿ.
ಯಾರು ಅಮ್ಮ ಮಾಡಿದ್ದ ಇದು?
ಸರ್ ಇಲ್ಲಿ ಅಮ್ಮ ಮಾಡಿರೋದು.
ಅಮ್ಮ ಮಾಡಿರೋದ್ರಿ ಇದು.
ಸರ್, ನಾನು ನನಗಿದು ಒಂದು ವರ್ಷಕ್ಕೆ ಸಾಕಿದ ಅಲ್ಲ.
ಇದೇ ಏನಾಗಲ್ರಿ. ನಿಮ್ಮ ನಿಮ್ಮ ತಾಯಿ ಮನೆಗೆ ಕಳಿಸ್ರಿ, ನಿಮ್ಮ ತಾಯಿ ಮನೆಗೆ, ಅತ್ತೆ ಮನೆಗೆ.
ಓಕೆ, ಕಳಿಸ್ತೀನಿ ಕಳಿಸ್ತೀನಿ.
ಇಲ್ಲ, ಇದು ಏನ್ ಗೊತ್ತಾ, ನಮ್ ತಂಗಿ ಮನೆಗೆ ಮೊದಲು ಕಳಿಸ್ರಿ ಇದನ್ನ.
ಒಂದೊಂದು
ಹಾ, ಖಂಡಿತ
ಓಕೆ, ಅವ್ರು ಈ ಟೈಮಲ್ಲಿ ಈ ರೊಟ್ಟಿ ತಿನ್ಬೇಕು. ಓಕೆ
ನಾಡಿದ್ದು ಹೋಗೋಕೆ ತಗೊಂಡು. ಆದ್ರೆ ನಾನು ನಿಮ್ಗೆ ಇಷ್ಟೊಂದು ಮಾಡೋಕ್ ಹೇಳಲೇ ಇಲ್ಲ ನಾನು. ಯಪ್ಪ,
ಇದೇ ಕಡ್ಕಲ್ ರೊಟ್ಟಿ. ಈಗ ನೋಡಿದ್ರಲ್ಲ, ಇದು ಬಿಸಿ ರೊಟ್ಟಿ, ಇದು ಕಡ್ಕಲ್ ರೊಟ್ಟಿ.
ಹಾಂ ಹಾಂ ಓಕೆ, ಕಡಕಲ್ ರೊಟ್ಟಿ ನೋಡಿ ಹೆಂಗಿದೆ ನೋಡಿ. Super sir. ಇಷ್ಟೊಂದು ರೊಟ್ಟಿ ನಮಗೋಸ್ಕರ ಮಾಡಿದ್ರ ನೀವು? ಯಾವಾಗ ಮಾಡಿದ್ದಮ್ಮ ಇದು?
ಸರ್ ಇದನ್ನ ನಾವು ಒಂದು ತಿಂಗಳಲ್ಲಿ ಖಾಲಿ ಮಾಡ್ತೀವಿ.
ಇದು
ಹಂಚಿಟ್ಟಿ
ಇದು ನಾಲ್ಕೈದು ದಿನ ಪ್ರೊಸೆಸ್ ಸರ್. ಇದು ಒಣಗಿಸ್ಲಿಕ್ಕೆ ಅಂತ ಇಟ್ಟು ಒಯ್ದಿದ್ರು ಅಲ್ಲಿಗೆ, ಈಗೆಲ್ಲ ಒಣಗಿ ಬಂತು.
ಯೋ, ನನಗೆ ಶಾಕ್ ಆಗ್ತಿದೆ. ನಾನು ಹೇಳಿದ್ದು ಒಂದು ಹತ್ತಿಪ್ಪತ್ತು ರೊಟ್ಟಿ ಮಾಡಿಡಿ ಸರ್, ನಮ್ಮ ರೂಮಿ ತಗೊಂಡು ಹೋಗ್ತೀನಿ ಬೆಂಗಳೂರಿಗೆ ಅಂತ ಹೇಳಿದ್ದೆ.
ಸರ, ನೀವು ಒಂಥರ ನಮ್ಗೆ ಮಗನ್ ಥರ ಇದ್ದಂಗ್ರಿ.
ಅಯ್ಯೋ ಅಮ್ಮ, thank you
ನೀವು ಗಟ್ಟಿರ್ಬೇಕು, ಚೆನ್ನಾಗಿರ್ಬೇಕು.
thank you thank you ಅಮ್ಮ, ಖುಷಿ ಆಯ್ತು.
ಕಾದು ಕಾದು
ಹ್ಞೂ ರೀ,
ನೀವು ಮಗ ಅಂತ ಹೇಳಿದ್ರಲ್ಲ, ನಮ್ಗೆ ಅದೇ ಸಾಕು.
ನಮಗೆ ಮಗನ್ಕಿನ್ನ ಹೆಚ್ಚಿದ್ದೀರಿ ನೀವು.
ಅಯ್ಯೋ ಅಯ್ಯೋ ನೋಡಿ ಅಮ್ಮ ಹೇಳಿದ್.
ಅನ್ನ
ಹಾಂ,
ಒಂದ್ ವೇಳೆ ಈಗ ಅಮ್ಮ ನೀವು ಪರಿಚಯ ಆಗಿದ್ರಲ್ಲ, ನನಗಂತೂ ಕಮ್ಮಿ ಆಗುತ್ತೋ ಏನೋ ಗೊತ್ತಿಲ್ಲ, ನಿಮ್ಮನ್ನು ಮಾತ್ರ ಉಂಡು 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 ಸಾಕಾಗ್ಬೇಕು ನಿಮಗೆ.
ಓಕೆ ಓಕೆ, ಹಾಂ ನೋಡಿ ಅಮ್ಮ ಕೈ
ಮಕ್ಕಳಿಗೆ ಏನು ಸಾಕು ಅನ್ಸಲ್ರಿ, ಹೌದಲ್ರಿ?
ಅಲ್ವಾ?
ಊಟ ಒಂದು ಬಿಟ್ರೆ ಏನ್ರ ಕೊಟ್ರೆ ಬೇ ಸಾಕು ಅನ್ಸ್ತತ್ರಿ ನಿಮಗೆ.
ಹೌದು ಹೌದಮ್ಮ. ಇಲ್ಲಮ್ಮ ಇಲ್ಲ.
ಇವ್ರು ಸಣ್ಣರಿದ್ದಾಗ ಮೂರು ರೂಪಾಯಿಗೆ ಒಂದು ರೊಟ್ಟಿ ಮಾರ್ತಿದ್ರಿ.
ಹಾಂ,
ಜೀವನ ಮಾಡ್ತಾ ಇದ್ವಿ ನಾವು.
ಓ ಹೋ ಹೋ,
ಅಮ್ಮ ಅದನ್ನು ಮಾರಿರೋ ದುಡ್ಡಲ್ಲೇ ನಮ್ದು ಜೀವನ.
ಹಾಂ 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 ಹಾಂ, ಓಕೆ, ಹಾಂ ಹಾಂ
ಸಾಲಿಗೆ ಹೋಗ್ತಿದ್ನಲ್ರಿ, ನಮ್ಮ ಮಗಳು ಸಾಲಿಗೆ ಹೋಗಕ್ಕಿ, ಮನೆ ಬಾಡಿಗೆ ಮನೆ ನಮ್ದು. ಇದನ್ನ ರೊಟ್ಟಿ ಮೂರು ರೂಪಾಯಿಗೆ ಒಂದು ರೊಟ್ಟಿ ಮಾರಿ ನೂರು ಐವತ್ತು ಹಿಂಗೆ ಯಾರು ನಿಮ್ಮಂಥವ್ರು ಸಾವ್ಕಾರ ಹೇಳಿದ್ರು ಅಂದ್ರೆ ಸುಟ್ಟು ಕೊಡ್ತಿದ್ವಿ.
ಹಾಂ, ಓ ಹೋ, ಹೌದಾ?
ಬ್ರಾಹ್ಮಣ ರೋಣಿಯಾಗಿದ್ವಿ ನಾವು, ಬ್ರಾಹ್ಮಣ್ಸ್ ರೀ.
ಹಾಂ ಹಾಂ ಹಾಂ, ಓಕೆ ಓಕೆ
ಅವ್ರಿಗೆ ರೊಟ್ಟಿ ಮಾಡಕ್ಕೆ ಬರೋದಿಲ್ಲ ರೀ, ನಾವು ಹಿಂಗೆ ರೊಟ್ಟಿ ಮಾಡಿ ಕೊಡ್ತಿದ್ರಿ ನಾವು.
ಓಕೆ ಓಕೆ ಓಕೆ,
ಅಂದರೆ ನಿಮ್ಮ ಕುಂದಾಪುರ ಸೈಡ್ನವ್ರು ಒಂದಿಷ್ಟು ಜನ ಬಂದಿದ್ರು ಇಲ್ಲಿ,
ಹುಳಿ ಚಟ್ನಿ.
ಹಾಂ ಹಾಂ, ಓ ಹೋ ಹೋ,
ಅವ್ರಿಗೆ ಮಾಡಿ ಕೊಡ್ತಾ ಇತ್ತು ಮಮ್ಮಿ ಅವಾಗ ಚಿಕ್ಕವರಿದ್ದಾಗ.
ಹ್ಞೂ ರೀ, ಬ್ರಾಹ್ಮಣರೆಲ್ಲರೂ ಕುಂದಾಪುರ ಸೈಡ್ನ್ಯಾರ ರೀ.
ಹೌದಾ? ಹಾಂ ಹಾಂ, ಕಳಿಸ್ತೀನಿ.
ಹ್ಞೂ,
ಆದಷ್ಟು ರೊಟ್ಟಿ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ರಿ, ಕಾಯಿಲೆಗಳು ಬರೋದೇ ಇಲ್ಲ ಸರ್.
ಹಾಂ, ಓಕೆ.
ನೀವು ಅವಾಗ ಅವಾಗ ಕೇಳಿದ್ರೆ ಕೊಟ್ ಕಟ್ ಕಳಿಸ್ತೇನೆ ರೀ
ನನಗೆ ಗೊತ್ತಿರಲಿಲ್ಲ ಅಮ್ಮ, ನಾವು ಬೆಂಗಳೂರಲ್ಲಿ ಒಂದು ಕಡೆ ಸಿಗುತ್ತೆ,
ರೊಟ್ಟಿ.
ಒಂದಿನ ಮಾತಾಡಿದ್ರು ಇವರು, ಇಲ್ಲಿ ರೊಟ್ಟಿ ತರಕ್ ಹೋಗಿದ್ದೆ ನಾನು ಅಂತ ಏನೋ ಹೇಳಿದ್ರು.
ಫೋನಲ್ಲಿ ಮಾತಾಡಿದಾಗ
ಏನ್ ಸರ್ ನೀವು ಅಂದೆ ನಾನು ಅವ್ರಿಗೆ.
ನಮಗೆ ಒಂಥರ ಖುಷಿ ಅಮ್ಮ ಇದು. ನಾವು ಮುದ್ದೆನೂ ತಿಂತೀನಿ ನಾನು, ಬಟ್ ಹೆಂಗೆ ತಿನ್ಬೇಕು ಅನ್ನೋ ಐಡಿಯಾ ಇಲ್ಲ.
ಹ್ಞೂ ರೀ, ನೀವು ಇನ್ನೊಂದ್ಸತಿ ಬಂದಾಗ ಮುದ್ದೆ ಮಾಡ್ಕೊಡ್ತಂತವ್ರಿ.
ಹಾಂ,
ಇದ್ರದ ಮುದ್ದೆ ಮಾಡ್ತೇವ್ರಿ ನಾವು.
ಸರ್ ಈ ರಾಗಿ ಮುದ್ದೆ ಮಾಡ್ತಾರಲ್ಲ ನೋಡ್ರಿ, ಫೈಬರ್ ಅಲ್ಲಿ ಎರಡು ತರ, ಇದೆಲ್ಲ ಫೈಬರೇ, ಇದು ಫೈಬರೇ.
ಹೌದಾ? ಹಾಂ, ಹ್ಞೂ,
ಈಗ ದನಕ್ಕೆ ಹಾಕ್ತಾರಲ್ರಿ ಹುಳಿಕಾಳು ಅಂತಂದು, ನಿಮ್ಮಲ್ಲೇ ಗೊತ್ತಿಲ್ರಿ ಅದು, ದನಕ್ಕೆ ಹಾಕ್ತೀರಿ ನೀವು.
ಹಾಂ ಹಾಂ ಹಾಂ, ಹುರುಳಿಕಾಳು ಗೊತ್ತು, ಇದೆ ನಮ್ಮೂರಲ್ಲಿ.
ನೀವು ದನಕ್ಕೆ ಹಾಕ್ತೀರಿ.
ಹಾಂ, ಹೌದು ಹೌದು.
ನಮ್ಮಲ್ಲೇ ಅದನ್ನ ನೆನೆ ಇಟ್ಬಿಟ್ಟು ಮೂರು ದಿವಸ ಅದ್ರಾಗ ಮಳಿಕ್ ಮೊಳಕೆ ಬರೆಸಿ ಸಾರು ಮಾಡ್ತೇವ್ರಿ.
ಹ್ಞೂ,
ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ,
ಮೊಳಕಟ್ಟ ಸಾರು ಅಂತ ಮಾಡ್ತಾರೆ,
ಓಹೋ ಹೋ,
ಕೊತ್ತಂಬರಿ ಎಲ್ಲ ಹಾಕಿ ಸಾರು ಮಾಡ್ತೇವ್ರಿ.
ತುಂಬಾ ಟೇಸ್ಟ್ ಇರುತ್ತೆ ಅದು.
ಹಾಂ,
ಸಾರು ಮಾಡಿ ಇದ್ರದ್ದು ಮುದ್ದೆ ಮಾಡ್ತೇವ್ರಿ.
ಅಮ್ಮ ಮಾಡಿದ್ರೆ ಆ ಸಾರು ತಿನ್ಬೇಕು ಅಮ್ಮ.
ಉಪ್ಪು ಹಾಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಮುದ್ದೆ ಮಾಡ್ತೇವೆ.
ಹೌದಾ? ವಾವ್,
ಮುದ್ದೆ ಮಾಡ್ಕೊಂಡು ಅದ್ರೊಳಗೆ
ಇಲ್ಲ, ಒಂದ್ಸತಿ ನಾನು ಬೆಂಗಳೂರು ಬರುವಾಗ ಇಲ್ಲಿಂದ ಮಾಡ್ಕೊಂಡು ತಗೊಂಬರ್ತೀನಿ, ಅದ್ರಲ್ಲಿ ಬಿಸಿ ಮಾಡ್ಕೊಂಡು ತಿನ್ಬೋದು.
ಹಾಂ, ಶೋರ್ ಶೋರ್ ಶೋರ್, ತಗೋ ಬನ್ನಿ. ಆಫೀಸಲ್ಲಿ ಕುತ್ಕೊಂಡು ಹಾಂ ನಾವು ತಿನ್ನೋಣ, ನೀವು ಬನ್ನಿ.
ಅಂದ್ರೆ ಇನ್ನೊಂದೇನು ಗೊತ್ತಾ ಸರ್, ಈ ನಾನು ಹಂಗ ಒಂದು ಸ್ವಲ್ಪ ಆರೋಗ್ಯದ ಹೇಳ್ಬಿಡ್ತೀನಿ.
ಹಾಂ ಹಾಂ,
ಇವಾಗ ಫೈಬರಲ್ಲಿ ಎರಡು ಥರ ಸರ್, ಒಂದು ಸಾಲ್ಯೂಬಲ್ ಫೈಬರ್, ಇನ್ನೊಂದು ನಾನ್ ಸಾಲ್ಯೂಬಲ್ ಫೈಬರ್ ಅಂತ ಹೇಳ್ತೀವಿ.
ಓಕೆ
ಇದು ಸಾಲ್ಯೂಬಲ್ ಫೈಬರ್ ಸರ್.
ಓಕೆ ಓಕೆ, ಹಾಂ ಹಾಂ, ಓಕೆ,
ಸಿರಿಧಾನ್ಯದಲ್ಲೇ ಎರಡು ಥರ ಇದೆ ನೋಡ್ರಿ. ರಾಗಿ ನಾನ್ ಸಾಲ್ಯೂಬಲ್ ಫೈಬರ್ ಅಂದ್ರೆ ಕರಗದೇ ಇರುವಂತ ಫೈಬರ್ ಅಂತ ಅರ್ಥ.
ಹಾಂ ಹಾಂ,
ಸೊ ಇದು ಕರಗೋ ಫೈಬರ್ ಅಲ್ವಾ, ಎಷ್ಟು ತಿಂದ್ರೂ ಕರಗತ್ತೆ ಒಳಗಡೆ.
ಓಕೆ ಓಕೆ, ಹಾಂ ಹಾಂ, ಎಸ್ ಎಸ್, ಹಾಂ
ರಾಗಿ ಹಂಗಲ್ಲ, ರಾತ್ರಿ ಹೊತ್ತು ಅದಕ್ಕೆ ರಾಗಿ ಮುದ್ದೆ ತಿನ್ಬೇಡ್ರಿ ಅಂತ ನಾನು ಹೇಳೋದು ಪೇಷಂಟ್ಗೆ.
ರಾತ್ರಿ ತಿನ್ನಬಾರ್ದಾ?
ಬೆಳಗ್ಗೆ ತಿನ್ರಿ, ಆ ರಾತ್ರಿ ತಿಂತಾರೆ, ನಿದ್ದೆ ಬಂದ್ಬಿಡುತ್ತೆ, ಮಲ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ ನೋಡ್ರಿ.
ಹಾಂ, ಹೌದು ಹೌದು.
ಅದು ಒಳಗಡೆ ಕರಗಲ್ಲ ಬೇಗ, ಹಂಗಂತ ನಿಂತ್ಕೊಳ್ಳೋದೇ ಇಲ್ಲ, ಕರಗುತ್ತೆ, ಸ್ವಲ್ಪ late process, non soluble fibre ಅಂತ ಹೇಳ್ತೀವಿ ನಾವು ಅದನ್ನು.
ಓಕೆ ಓಕೆ. ಹಾಂ ಹಾಂ ಹಾಂ. Okay okay okay.
So ಆ ರೀತಿ ಆಗುತ್ತೆ.
ಈಗ
ನೀರು ಬರುತ್ತೆ
ತಿನ್ನೋಣ.
ಕೊಡ್ತಾರೆ ನಿಮಗೆ.
ಓಕೆ ಓಕೆ,
ಹ್ಞೂ
thank you ಅಮ್ಮ.
ಸರ್.
ಹ್ಞೂ
ಹೊಟ್ಟೆ ಎಂಜಲ ಮಾಡಲ್ಲ ಸರ್ ಅಡುಗೆನ.
ವಾವ್. ಹಾಂ ಹ್ಞೂ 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 ಹ್ಞೂ.
ನೀವು ನೆಂಚಿ ನೋಡಿ ಹಾಕ್ತಿರಲ್ಲ ಎಲ್ಲದಕ್ಕೂ, ಇವ್ರು ಆ ಥರ ಅಲ್ಲ, ಉಪ್ಪಿನ ಡಬ್ಬಿಲೆ ಹಿಂಗೆ, ಖಾರದ ಡಬ್ಬಿಲೆ ಹಿಂಗೆ,
ಹ್ಞೂ
ಹೌದಾ?
ಹಾಂ
ನಾವು ಇದನ್ನ ಮಾಡೋದಿಲ್ರಿ, ರುಚಿ ನೋಡಲ್ರಿ.
ಚಟ್ನಿ ಪುಡಿ ಹಾಕ್ತೀರಿ.
ರುಚಿ ನೋಡಲ್ಲ.
ಓಕೆ, ಹಾಕಿ ಅಮ್ಮ.
ಇಲ್ಲಿ ನೋಡಿ ಸರ್, ಇವೆಲ್ಲ ಚಟ್ನಿ ಪುಡಿ ಇವು. ಇದು ಕೆಂಪು ಚಟ್ನಿ ಅಂದ್ರೆ, ಕೆಂಪು ಚಟ್ನಿ ಅಂದ್ರೆ ಶೇಂಗಾ ಚಟ್ನಿ ಅಂತ
ಓಕೆ,
ಸೈ
ಸೈಡಿಗೆ ಹಾಕು.
ಹೇಳ್ತೀವಿ ನಾವು.
ಹಾಂ
ಹಾಂ, ಓಕೆ. ಇದರ ಮೇಲೆ ನಾವು ಕರ್ಡ್ ಹಾಕೊಂತೀವಿ, ಮೊಸರು.
ಹೌದು ಹೌದು ಸರ್.
ಹಾಂ ಹೌದು ರೀ, ಮೊಸರು.
ಹ್ಞೂ ಹ್ಞೂ.
ಇದು ಗುರಳ್ ಚಟ್ನಿ.
ಇದು ಗುರಾಳ್ ಚಟ್ನಿ ರೀ.
ಗುರಾಳ್ ಚಟ್ನಿ ಅಂದರೆ?
ಇದು ಹುರ್ಸೆಣ್ಣೆ ಕಾಳು,
ಗುರಳ್ ಅಂತ ಒಂದು
ಹಾಂ
ಹುರ್ಸೆಣ್ಣೆ ಕಾಳು ಇದು ಆಯಿಲ್ ಬರ್ತೈತಲ್ಲ ಆಯಿಲ್, ಅದ್ರದ್ದು
ಹಾಂ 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 ಹಾಂ. ಓಕೆ ಓಕೆ.
ಎಳ್ಳ ಎಣ್ಣೆ ಬರುತ್ತಲ್ಲ ಸರ್, ಗುರೆಳ್ಳು ಅಂತ ಹೇಳ್ತಾರಲ್ಲ, ಎಳ್ಳೆಣ್ಣೆ
ಹ್ಞೂ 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 ಹ್ಞೂ.
ಇದು
ಓಕೆ
ಗುರಳ್ಳು.
ನೋಡಿ, ಅದು ಪುಟಾಣಿ ಚಟ್ನಿ
ಪುಟಾಣಿ ಚಟ್ನಿ ರೀ.
ಓಕೆ. ಈ ಇಲ್ಲೊಂದು ಕ್ವಶನ್ ಹುಟ್ಟತ್ತೆ ಈಗ ನನಗೆ, ಏನಕ್ಕಂತ ಹೇಳಿದ್ರೆ, ನಾವು ಬೆಂಗಳೂರಲ್ಲಿ ಈ ಚಟ್ನಿಗಳನ್ನು ನೋಡಿದ್ದೀವಿ.
ಹ್ಞೂ
ಇದು ಕೆಲವೊಂದು ಹೋಟೆಲ್ಗಳಲ್ಲಿ ಸಿಗುತ್ತೆ, ಓಕೆ, ಅವರು ನಾರ್ಮಲ್ ಆಗಿ ಮಾಡೋದು. ಕೆಲವೊಂದು ಪ್ಯಾಕೆಟ್ಗಳಲ್ಲಿ ಇದೇ ಚಟ್ನಿ ಅಂತ ಕೊಡ್ತಾರೆ ಸರ್, ಅದು ಕೆಮಿಕಲ್ ಇರಲ್ವಾ ಅಂತ?
ಸರ್. ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸರ್.
ಹಾಂ
ಆಮೇಲೆ ಏನಂದ್ರೆ ಈಗ ಸತ್ತು ಕಾಳುಗಳಂತ ಹೇಳ್ತಾರೆ.
ಇದಕ್ಕ ಭಾಳ ಎಲ್ಲ ಹಾಕ್ತಾರ್ರಿ.
ಹಾಂ ಹಾಂ.
ಈಗ ಸತ್ತು ಕಾಳು ಇರ್ತಾವಲ್ಲ ಸರ್, ಈಗ ಕ್ವಿಂಟಲ್ ಗಟ್ಟಲೆ ತೊಗೊಂಡ್ಬಿಡೋದು ಕಮ್ಮಿ ರೇಟಿಗೆ, ತೊಗೊಂಡದನ್ನ ಪುಡಿ ಮಾಡಿ ಮಾರ್ಕೆಟಲ್ಲಿ ಮಾರ್ಬಿಡೋದು.
ಹ್ಞೂ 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 ಹ್ಞೂ
ಸೊ ಹಂಗಂತಂದೇಳಿ ಸರಿನೇ ಇರಲ್ಲ ಅಂತ ಅಲ್ಲ, ನ್ಯಾಚುರಲ್ ಮಾಡೋರು ಇರ್ತಾರೆ.
ಹ್ಞೂ. ಹೌದು.
ಬಟ್ ನಾ ಹೇಳೋದೇನಂತಂದ್ರೆ ಆದಷ್ಟು ಮನೇಲಿ ಮಾಡ್ಕೊಳ್ರಲ್ಲ, ಏನ್ ಸಮಸ್ಯೆ ಐತಿ?
ಹ್ಞೂ. Yes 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 yes.
ಯೂಟ್ಯೂಬಲ್ಲಿ ಜಸ್ಟ್ ನಿಮಗೆ ಏನ್ ಬೇಕಂತ ಹೊಡೆದ್ರೆ ಅದು ಮಾಡೋದೇ ಹೇಳ್ಕೊಟ್ಬಿಡ್ತಾರಲ್ಲ,
Correct correct, ಹೌದು ಅಲ್ವಾ?
ಯಾಕೆ ನೀವು ಮಾಡರ್ನ್ ಆಗ್ತೀರಿ ಅಷ್ಟೊಂದು ಅಂತ ನಾನು ಹೇಳೋದು ಜನರಿಗೆ.
ಹ್ಞೂ ಹ್ಞೂ ಹ್ಞೂ. ಈಗ ಈ ಹಾಂ ಹಾಕ್ತೇನೆ.
ಸರ್ ಮೊಸರು ಕರ್ಡ್ ಹಾಕ್ಸ್ಕೊಡ್ರಿ ನೀವು.
ಸತ್ಯಕ್ಕ ಅವನ್ನೆಲ್ಲ
ಜೋಳ ಹುಡಿ ಸಿಗುತ್ತಲ್ಲ ಸರ್, ಇದು ಎಲ್ಲಿ ಸಿಗೋದು?
ಹಾಂ
ಹಿಂಗ ಜೋಳದ ಚೀಲ ತಂದು ಇಟ್ಕೊಂಡಿರ್ತಾವ.
ಹ್ಞೂ.
ಸರ್, ನಾನು ಒಂದ್ಸತಿಗೆ ಹೋದ್ರೆ ಒಂದು ಕ್ವಿಂಟಲ್ ಜೋಳ ತಂದುಬಿಡ್ತೀನಿ.
ಮಾಡಿ.
ಒಂದು ಕ್ವಿಂಟಲ್ ಜೋಳ ಅಂತಂದ್ರೆ ಇವತ್ತಿನ ಮಾರ್ಕೆಟ್ ಐವತ್ತು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ತನಕ ಇದೆ ಮಾರ್ಕೆಟ್.
ಓ ಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಬಿಜಾಪುರ್ ಜೋಳ ಅಂತ ಬರುತ್ತೆ. ಮತ್ತೆ ನೀವು ಜೋಳ ಅಂದ್ರೆ ಎರಡು ತರ,
ಓಕೆ.
ಎಂಟು ಸಾವಿರ ರೂಪಾಯಿ
ನೀವು ಈ ತಿನ್ನ
ಹಾಂ,
ಒಂದು ಕ್ವಿಂಟಲ್, ಎಂಟು ಸಾವಿರ ರೂಪಾಯಿ.
ತಿಂತಿರಲ್ಲ, ಈ ಜೋಳ ತಿಂತಿರಲ್ಲ ಬೇಯಿಸ್ಕೊಂಡು, ಆ ಜೋಳ ಅಲ್ಲ, ಆ ಜೋಳ ಅಂದ್ರೆ ಅದು ಅಲ್ಲ, ಜವಾರಿ ಜೋಳ ಅಂತ ಹೇಳ್ತೀವಿ ನಾವು ಇದಕ್ಕೆ.
ಎಂಟು ಸಾವಿರ. ಹಾಂ, ಅದೇ ಕನ್ಫ್ಯೂಸ್ ಆಗ್ತಿರೋದು ನಮಗೆ. ಓಕೆ ಓಕೆ.
ಅಂದ್ರೆ ಈ ತನೆ ಜೋಳ ಇದು ಹೆಂಗೆ ಅಂದ್ರೆ ಈ ಬಿಜಾಪುರ್ ಜೋಳ ಅಂತ ಹೇಳ್ತೀವಿ.
ಹಾಂ.
ಆ ಜೋಳ ತಗೊಂಡ್ಬಂದು ಈ ಗಿರಣಿಗಳಂತ ಇರುತ್ತೆ ಸರ್.
ಹ್ಞೂ ಹ್ಞೂ.
ಉದಾಹರಣೆಗೆ ನೀವು ಜಾಕಿ ಫಿಲಮ್ ನೋಡಿದಿರಾ?
ಹೌದು.
ಜಾಕಿ ಫಿಲಮ್ ಅವ್ರ ತಾಯಿ ಇದಾರೆ ನೋಡ್ರಿ, ಪುನೀತ್ ರಾಜ್ಕುಮಾರ್ ತಾಯಿ, ಅದನ್ನ ಕೆಲಸ ಮಾಡ್ತಾ ಇರ್ತಾರಲ್ಲ, ಅದು ಗಿರಣಿ ಅಂತ ಹೇಳ್ತಾರೆ, ಮಿಕ್ಸಿ ಗಿರಣಿ ಅಂತ.
ಹ್ಞೂ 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 ಹ್ಞೂ. ಗೊತ್ತು, ನೋಡಿದ್ದೀನಿ, ಗೊತ್ತಿದೆ. ಹಾಂ.
ಆ ಗಿರಣಿಯಲ್ಲಿ ಹೋಗಿ ಇದನ್ನ ಪುಡಿ ಮಾಡಿಸ್ಬಿಡೋದು.
ಹ್ಞೂ. ಓಕೆ.
ಓಕೆ, ಈ ಪೌಡರ್ ಆದ್ಮೇಲೆ ಇದನ್ನ ಮನೇಲಿ ತಗೊಂಬಂದು ಈ ರೀತಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು.
ಹ್ಞೂ ಹ್ಮ್
ಇದು ದೊಡ್ಡ ಪ್ರೊಸೆಸ್ ಏನಿಲ್ಲ, ತುಂಬಾ ಸಿಂಪಲ್ ಇದು. ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ಆಕ್ಚುಲಿ ತಿನ್ನೋದ್ರಿಂದ ನಿಮಗೆ ಎಷ್ಟೋ ಕಾಯಿಲೆಗಳೇ ಬರಲ್ಲ. ತಿನ್ನೋದು ನಿಜ ಅಂತಂದ್ರೆ ನೋಡ್ರಿ, ಶೇಂಗಾ ತಿನ್ನೋದ್ರಿಂದ ನಿಮಗೆ ಎನರ್ಜಿ ಸಿಗುತ್ತೆ.
ನೀವು ಇಲ್ಲಿ ಒಂದು ಒಂದು ತಾಸು ರೀ ನಮಗೆ ಟೈಮ್ ಕೊಟ್ಟಿದ್ರಿ, ಹೌದಲ್ರಿ ಸರ್?
ಹೌದು. ಹ್ಮ್ ಹ್ಮ್ ಹ್ಮ್
ಅದು ಮೂರು ಥರ ಚಟ್ನಿ ರೆಡಿ ಆಗೈತ್ರಿ, ಪಲ್ಯ ರೆಡಿ ಆಗೈತ್ರಿ, ರೊಟ್ಟಿ ರೆಡಿ ಮಾಡೇನಿ, ಬಿರಂಜಿ ಅನ್ನ ರೆಡಿ ಮಾಡಿದ್ರಿ ನಮ್ಮ ತಂಗಿಯರು, ಎಲ್ಲ ರೆಡಿ.
ಹೌದು. ಎಸ್. ಹ್ಮ್ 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 ಇದೆಲ್ಲ ಇವಾಗ ರೆಡಿ ಮಾಡಿದ್ದೆ ಈಗ?
ಈಗ ಈಗ ಫ್ರೆಶ್ ರೀ, ಈಗ
ಈಗ ಒಂದ್ ತಾಸಲ್ಲಿ ಸರ್, ನೀವು ಒಂದ್ ಗಂಟೆಲಿ ರೆಡಿ ಆಗಿರೋದು ಇದೆಲ್ಲ.
ಹೌದು, ನಾವು ಒಂದು ಗಂಟೆ ಮುಂಚೆ ಇಲ್ಲಿ
ಫ್ರೆಶ್.
ಆಮೇಲೆ ರೊಟ್ಟಿ ನಿಮ್ಗೆ ಇದ್ರಿಗೆನೆ ವಿಡಿಯೋದಲ್ಲೇ ರೆಡಿ ಆಗಿರೋದು.
ಬಂದಿದ್ವಿ.
ಹೌದ್ರಿ.
ನಾನು ಬಂದು ಹೋಗೋ ಹೋಗೋ ಬ- ಈ ವಾಪಸ್ ಬರೋಷ್ಟ್ರಲ್ಲಿ ಇದು ರೆಡಿ ಆಗಿರೋದಾ?
ಹೌದೌದು.
ಒಂದ್ ಒಂದ್ ಸಿಂಪಲ್ ರೀ, ಒಂದ್ ಒಂದೂವರೆ ತಾಸು ಕೊಡ್ರಿ, ಹದಿನೈದು ಮಂದಿಗೆ ಊಟಕ್ಕೆ ಮಾಡ್ಕೊಡ್ತಾನೆ ನಿಮ್ಗೆ. ಆದ್ರೆ ಈಗೆಲ್ಲ ಬ್ಯಾಗ್ ಹಾಕೊಂಡು ಅಡ್ಡಾಡ್ತಾರ್ರಿ.
ನಾವೆಲ್ಲ ಹೆಂಗಿರ್ಲಿಕ್ಕೆ ಕಾರಣ ಏನಂದ್ರೆ ಸರ್, ನಮಗೆ ನಾವು ಊಟದಿಂದನೇ ಹೆಂಗಿರೋದು.
ಹಾಂ. ಬಹುಶಃ ಇಲ್ಲಿನವ್ರಿಗೆ ಕಾಯಿಲೆಗಳು ಕಡಿಮೆ ಅಂತ.
ತುಂಬಾ ಕಮ್ಮಿ ಸರ್. ನಮಗೆ ಗೊತ್ತೇ ಇಲ್ಲ ಸರ್ ಗ್ಯಾಸ್ಟ್ರಿಕ್ ಅಂದ್ರೆ ಏನು ಅಂತ.
ಹ್ಮ್ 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 ಓಕೆ.
ಯಾವಾಗ್ಲಾದ್ರೂ ನೆಗಡಿ ಜ್ವರ ಬರುತ್ತೆ, ಅದು ಮನುಷ್ಯನಿಗೆ ಬರಲೇಬೇಕು. ಈ ಗ್ಯಾಸ್ಟ್ರಿಕ್, ಈ ಶುಗರ್, ಬಿ ಪಿ ಇವೆಲ್ಲ ನಮ್ಮಲ್ಲಿ ಫ್ಯಾಮಿಲಿ ಯಾರಿಗೂ ಗೊತ್ತಿಲ್ಲ.
ಬಟ್ ಬೆಂಗಳೂರಲ್ಲಿ ಇದು ಕಾಮನ್ ಆಗುತ್ತೆ, ಮನೆಗೆ ಒಬ್ಬೊಬ್ರು ಇದ್ದಾರೆ, ಚಿಕ್ಕ ಚಿಕ್ಕವರಿಗೆ.
ಮನೆಗೆ ಒಬ್ಬೊಬ್ರು. ನನ್ನ ಹತ್ರ ಪೇಷಂಟ್ ಬರ್ತಾರೆ ಸರ್, ನಾನು ಅವ್ರಿಗೆ ಅದನ್ನೇ ಹೇಳೋದು, ನಿಮಗೆ ನನ್ನ ಹತ್ರ ಬರೋ ಪೇಷಂಟ್ಗೆ ದಯವಿಟ್ಟು ಊಟದ ಪದ್ಧತಿ
ಹ್ಮ್
ಈರುಳ್ಳಿ ಕೊಡಮ್ಮ.
ಚೇಂಜ್ ಮಾಡ್ರಿ, ಎವ್ರಿಥಿಂಗ್ ಚೇಂಜ್.
ಹ್ಮ್ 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 ಹ್ಮ್
ನೀವು ಊಟದ ಪದ್ಧತಿನೇ ಚೇಂಜ್ ಮಾಡಿಲ್ಲ ಅಂದ್ರೆ ಏನೂ ಚೇಂಜ್ ಆಗಲ್ಲ ಅಂತ ಹೇಳ್ತೀನಿ ನಾನು.
ನಿಜ ನಿಜ ನಿಜ. ಈ ಒಂದು ಎಪಿಸೋಡ್ನಲ್ಲಿ ಜೋಳದ ರೊಟ್ಟಿ ಹೆಂಗ್ ಮಾಡೋದು ಅಂತಾನೂ ನಿಮ್ಗೆ ಗೊತ್ತಾಗಿರ್ಬೋದು. ಜೊತೆಗೆ ರಾಣಿಬೆನ್ನೂರವರ ಒಂದು ಜೀವನ ಶೈಲಿ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾವು ತೋರಿಸೋ
ಊಟದ ಜೀವನ ಶೈಲಿ
ಈ ತರ ಈರುಳ್ಳಿ ನೆಂಚ್ಕೊಂತಾವ್ರಿ ಅದ್ರ ಜೊತೆಗೆ ನಾವು.
ಪ್ರಯತ್ನ ಮಾಡಿದ್ವಿ. ಹ್ಮ್ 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 ಹ್ಮ್
ನೋಡ್ರಿ, ಈರುಳ್ಳಿ ತಿನ್ಲೇಬೇಕು ಸರ್. ಪ್ರತಿಯೊಂದು ಊಟದಲ್ಲೂ ಈರುಳ್ಳಿ ತಿನ್ಬೇಕು. ಪ್ರತಿ ಒಂದು ಊಟದಲ್ಲೂ ಕೂಡ ಒಂದ್ ಈರುಳ್ಳಿ ಒಬ್ಬ ಮನುಷ್ಯ ತಿಂತಾರೆ ಇಲ್ಲಿ, ಒಂದ್ ಪೂರ್ತಿ ಈರುಳ್ಳಿ ತಿನ್ನೋದು.
ಹ್ಮ್ ಹೌದಾ? ಹ್ಮ್ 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 ಈಗ ರಾಣಿಬೆನ್ನೂರವರು ಕೃಷಿಯನ್ನೇ ಅವಲಂಬಿಸಿ ಬದುಕುವವರು ಅಂತ ನಂಗೆ ಗೊತ್ತಾಯ್ತು.
ಹಾ
ನಾನು ಮೈನ್ ರೋಡಲ್ಲಿ ಬರ್ತಾ ಇರ್ಬೇಕಾದ್ರೆ ಸಿಕ್ಕಾಪಟ್ಟೆ ಕೃಷಿಯಲ್ಲಿ ತೊಡಗಿಸ್ಕೊಳ್ಳೋರನ್ನ ತುಂಬಾ ನೋಡಿದೆ ನಾನು ಹೈವೇಲಿ. ಸೊ ಹೆಂಗೆ ಸರ್ ಇಲ್ಲಿ ಯಾವ ಕೃಷಿಯನ್ನು ಜಾಸ್ತಿ ಮಾಡ್ತಾರೆ, ಹೆಂಗೆ ಇವ್ರ ಜೀವನ ಹೆಂಗಿರುತ್ತೆ ಅಂತ?
ಸರ್, ಅಂದ್ರೆ ಸರ್ ಏನಂದ್ರೆ ಸರ್, ರಾಣಿಬೆನ್ನೂರು ಅಂತಂದ್ರೆ ಆ, ಇದು ಒಂದು ವಾಣಿಜ್ಯ ನಗರಿ ಸರ್ ಇದು.
ಹ್ಮ್ ಹ್ಮ್
ಆ, ಯಾವ ರೀತಿ ಅಂತಂದ್ರೆ ಇಲ್ಲಿ ಆದ ಜಾಸ್ತಿ ಇಡೀ ಏಷ್ಯಾ ಖಂಡದಲ್ಲಿ ಆ, ಬೀಜವನ್ನ ಉತ್ಪಾದನೆ ಮಾಡೋದ್ರಲ್ಲಿ ನಂಬರ್ ಒನ್ ಸರ್ ರಾಣೆಬೆನ್ನೂರು, ಇಡೀ ಏಷ್ಯಾ ಖಂಡದಲ್ಲಿ.
ಓಕೆ. ಹ್ಮ್ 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 ಇಡೀ ಏಷ್ಯಾದಲ್ಲೇ. ಓಕೆ.
ಹೌದೌದು.
ಹಾಂ ಹಾಂ.
ಇಷ್ಟು ಬೀಜವನ್ನ ಎಲ್ಲಿ ಉತ್ಪಾದನೆ ಮಾಡಲ್ಲ, ಅಷ್ಟು ದೊಡ್ಡ ಬೀಜೋತ್ಪಾದನೆ ಕ ಬೀಜೋತ್ಪಾದನೆಯ ಕಣಜ ಅಂತ ಹೇಳ್ತೀವಿ.
ಓಕೆ. ಹ್ಮ್
ದೊಡ್ಡ ದೊಡ್ಡ ಕಂಪನಿಗಳಿದಾವಲ್ಲ, ಸೆಮ್ನಾಸ್, ಆಮೇಲೆ ಸಿಜೆಂಟಾ, ದೊಡ್ಡ ದೊಡ್ಡ ಕಂಪನಿಗಳು ಬೀಜಗಳನ್ನ ತಯಾರು ಮಾಡುವಂಥ
ಜಮಾ
ಹ್ಮ್ ಹ್ಮ್ ಓಹೋ ಹೋ.
ಕಂಪನಿಗಳಿದಾವಲ್ಲ, ಅವು ಇಲ್ಲೇ ನೆಲೆ ಊರಿರೋದು. ಆಮೇಲೆ ಈಗ ಬೀಜವನ್ನ ತಯಾರು ಮಾಡೋದು ಕ್ರಾಸಿಂಗ್ ಅಂತ ಏನ್
ರೊಟ್ಟಿ
ಹಾಂ.
ಹೇಳ್ತೀವಲ್ಲ, ಈ ಗಂಡು ಹೆಣ್ಣು ಅಂತ ನಾವು ಇದನ್ನ ಮಾಡ್ತೀವಿ,
ರೊಟ್ಟಿ ಮುರ್ದ
ಹ್ಮ್ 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 ಹ್ಮ್
ಪರಾಗಸ್ಪರ್ಶ ಅಂತ ಹೇಳ್ತೀವಲ್ಲ, ಅದನ್ನ ಮ್ಯಾನ್ ಮಾಡ್ತಾರೆ ಇಲ್ಲಿ. ಅಂದ್ರೆ ಮ್ಯಾನ್ ಹೋಲ್ ಆಗಿ ಕೆಲಸ ಮಾಡುವಂಥದ್ದು.
ಹೌದಾ?
ಸೊ ಹೌದು.
ಹ್ಮ್ ಹ್ಮ್
ಆ, ಅದಾದ್ಮೇಲೆ ಇದು ರಾಣೆಬೆನ್ನೂರಲ್ಲಿ ಅದಕ್ಕಿಂತ ಜಾಸ್ತಿ ಏನಂತಂದ್ರೆ ಆ, ಊಟದ ಪದ್ಧತಿ ಆಗಿರ್ಬೋದು, ಬಿಸ್ನೆಸ್ ವೈಸ್ ನೀವು
ಹ್ಮ್ ಓಕೆ.
ಮುರಿದಾಕವ್ರಿ, ಮುರ್ಕಲಕ್ ಬರವಲ್
ವಿಜಯನಗರ ಸಾಮ್ರಾಜ್ಯದಿಂದನೂ ಕೂಡ ಹಿಡಿದು ಇದು ಬಿ- ವ್ಯಾಪಾರ ಕ್ಷೇತ್ರದಲ್ಲೇ ಇಂಪ್ರೂವ್ಮೆಂಟ್ ಇರೋದು.
ಹಾಂ ಹ್ಞೂ ಹ್ಞೂ ಹೌದು
ಸಂಡೇ ಬಂದಿದ್ದೀರಿ ನೀವು. ಸಂಡೇ ಇವತ್ತು ಮಾರ್ಕೆಟ್ ನಡೀತಾ ಇತ್ತು, ನೀವೇ ನೋಡಿದ್ರಿ ಟ್ರಾಫಿಕ್ ಯಾವ ರೀತಿ ಇತ್ತು.
ಹೌದು ಹೌದು ಟ್ರಾಫಿಕ್.
ಬೆಂಗಳೂರಲ್ಲೂ ಇಲ್ಲ ಆ ತರ ಟ್ರಾಫಿಕ್ ಇತ್ತು.
ಹ್ಞೂ ಹ್ಞೂ ಆ ಥರ ಟೈಟ್ ಆಗಿ
ಸೊ ಅದಾದ್ಮೇಲೆ ದೊಡ್ಡ ದೊಡ್ಡ ಸಿನಿಮಾ ಥಿಯೇಟರ್ಗಳು ಅವೆಲ್ಲ ರಾಣೆಬೆನ್ನೂರಲ್ಲಿ ಇದಾವು.
ಇದಾವೆ, ಬಟ್ ಮಲ್ಟಿಪ್ಲೆಕ್ಸ್ ಇಲ್ಲ.
ಹಂಗಂದ್ರೆ ಇದು ಚಿಕ್ಕ ಸಿಟಿ ಏನಲ್ಲ, ಮಲ್ಟಿಪ್ಲೆಕ್ಸ್ ಇಲ್ಲ ಇಲ್ಲಿ, ಆ ಸಿಂಗಲ್ ಸ್ಕ್ರೀನ್ ಉಳಿತು.
ಹೌದು, ಅದು ಒಳ್ಳೇದಾಯ್ತು. ಸಿಂಗಲ್ ಸ್ಕ್ರೀನ್ ಉಳೀತು. ಓಕೆ.
ಸೊ ಅದಾದ್ಮೇಲೆ ಏನಂತಂದ್ರೆ ಅಗ್ರಿಕಲ್ಚರ್ ಮೇಲೆ ಅವಲಂಬನೆ ಆಗಿ ಆ, ಸ್- ಆ, ಪಕ್ಕಾ ಒಂದೇನಂದ್ರೆ ಉತ್ತರ ಕರ್ನಾಟಕ ಅಂತಂದ್ರೆ ರಾಣೆಬೆನ್ನೂರು ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಓ ಹೋ ಹೋ ಹೋ
ನಮಗೊಂಥರ ಇಲ್ಲಿ ಬದುಕಲಿಕ್ಕೆ ಒಂದು ಆನಂದ.
ಒಂದು ಮಧ್ಯಭಾಗ ಇದು, ಸೆಂಟ್ರ್ ಅಪ್ ನಮ್ಮ ಇಡೀ ಕರ್ನಾಟಕಕ್ಕೆ ಸೆಂಟ್ರ್ ಭಾಗ ಇದು.
ಹಾ ಹೌದು, ಸೆಂಟ್ರ್ ಭಾಗ ಸರ್, ಕರ್ನಾಟಕದಲ್ಲಿ ಸೆಂಟ್ರ್, ಇಡೀ ದೇಶದಲ್ಲಿ ಕರ್ನಾಟಕ ಬರೋದು ಸ್ವಲ್ಪ ಸೆಂಟ್ರಿಗೆ ಬರುತ್ತೆ, ಅಂದ್ರೆ ತೀರಾ ಸೆಂಟ್ರ್ ಅಲ್ಲ, ಚೂರ್ ಚೂರ್ ಬರುತ್ತೆ.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಮತ್ತೆ ನಮ್ಮ ಕರ್ನಾಟಕದಲ್ಲಿ ಸೆಂಟ್ರಿಗೆ ಬರೋದು ನಮ್ಮ ರಾಣೆಬೆನ್ನೂರು.
ತುಂಬ ಖುಷಿ ಆಯಿತು ಸರ್, ರಾಣಿಬೆನ್ನೂರಿಗೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು.
ಮೊನ್ನೆ ದರ್ಶನ್ ಅವರು ಈ ಕಾಟೇರ ಫಿಲಮ್ ಆಡಿಯೋ ಲಾಂಚ್ ಕೂಡ ಇಲ್ಲೇ ಮಾಡಿದ್ರು.
ಹ್ಞೂ ಕಾಟೇರ ನಾನಿಲ್ಲಿ ನೋಡಿದೆ, ತುಂಬ ಜನ ಫ್ಯಾನ್ಸ್ ಇದ್ದಾರೆ ಅನ್ಸುತ್ತೆ ದರ್ಶನ್ ಅವರಿಗೆ ಮತ್ತು ಸುದೀಪ್ ಅವರು.
ಹಾ, ತುಂಬಾ ಜನ ದರ್ಶನ್ ಸುದೀಪ್ ಅವ್ರ ಫ್ಯಾನ್ಸ್ಗಳಿಗಂತೂ ಇಲ್ಲಿ ಲೆಕ್ಕನೇ ಇಲ್ಲ.
ನಾವು ಸುದೀಪ್ ಸರ್ ಫ್ಯಾನ್ಸ್ ರೀ.
ಆ, ಸಿನಿಮಾಕ್ಕೂ ತುಂಬಾ ಬೆಲೆ ಇರುವಂತ ಜಾಗ, ತುಂಬಾ ಇದ್ರ ಫಿಲಮಿನ ಆಡಿಯೋ ಲಾಂಚ್ ಇಲ್ಲ ಆಗ್ತದೆ.
ಎಸ್ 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 ನಾನು ಇವತ್ತು ಉಳ್ಕೊಂಡಿರೋ ಲಾಡ್ಜ್ ಕೂಡ ದರ್ಶನ್ ಅವರೇ ಓಪನ್ ಮಾಡಿರೋದು.
ದರ್ಶನ್ ಓಪನಿಂಗ್ ಮಾಡಿರೋದು. ಆ ಹೌದು, ದರ್ಶನ್ ಅವರು ಓಪನಿಂಗ್ ಮಾಡಿರೋದು,
ಅಲ್ಲಿ ಒಂದು ಫೋಟೋ ಇದೆ, ಅದು ದರ್ಶನ್ ಅವರದೇ ಒಂದು ಫೋಟೋ ಹಾಕಿದ್ದಾರೆ.
ಹ್ಞೂ
ಓಪನಿಂಗ್ ಮಾಡಿರೋದು.
ಖಂಡಿತ ಅಮ್ಮ, ನಿಮಗೆ ಸುದೀಪ್ ಅವ್ರನ್ನ ಒಂದ್ಸಲ ನಾನೇ ಭೇಟಿ ಮಾಡಿಸ್ತೀನಿ ಖಂಡಿತ.
ಹಾಂ ರೀ. ಹಾಂ, thanks ರೀ ಸರ.
ಅವರು ಆಗಲೂ ನನ್ನ ಹತ್ರ ಹೇಳಿದ್ರು ಸುದೀಪ್ ಅವ್ರನ್ನ ಒಂದ್ಸಲ ಭೇಟಿ ಆಗಬೇಕು ಅಂತ.
ಹ್ಞೂ ರೀ.
ನೋಡೋಣ, ನಾನು ಯಾವಾಗಾದರೂ ಒಂದಿನ ಮುಂಚಿತವಾಗಿ ನಿಮ್ಗೆ ತಿಳಿಸ್ತೀನಿ. ನೀವು ಬೆಂಗಳೂರಿಗೆ ಬನ್ನಿ, ಸುದೀಪ್ ಅವ್ರನ್ನ ಮೀಟ್ ಮಾಡಿಸೋ ಜವಾಬ್ದಾರಿ ನಮಗೆ ಬಿಟ್ಬಿಡಿ, ನಾವು ಮೀಟ್ ಮಾಡಿಸ್ತೀವಿ ಯಾವಾಗಾದ್ರು ಒಂದಿನ.
ಹ್ಞೂ ರೀ. ಹ್ಞೂ ರೀ.
ಸೊ ಖುಷಿ ಆಯಿತು ನಿಮ್ಮ ಊರಿಗೆ ಬಂದಿದ್ದಕ್ಕೆ, ನೀವೇ ಕೈಯಾರೆ ರೊಟ್ಟಿಯನ್ನು ಮಾಡಿಕೊಟ್ಟಿದ್ದಕ್ಕೆ ಇನ್ನೂ ಖುಷಿ ಆಯಿತು.
ತುಂಬ ಖುಷಿ ಆತು ರೀ.
ನಾವಿದನ್ನ ತಿನ್ನಬೇಕು ಅಂತ ಅಂದ್ಕೊಂಡಿದ್ವಿ. ಬೆಂಗಳೂರಲ್ಲಿ ನಮಗೆ ಖಡಕ್ ರೊಟ್ಟಿ ಅಂತ ಕೊಡ್ತಾರಲ್ಲ, ಅದು ಸಿಗ್ತಾ ಇತ್ತು. ಆದರೆ ಇಲ್ಲಿ ನಿಮ್ಮ ಕೈಯಿಂದಾನೇ ಮಾಡಿಸ್ಕೊಂಡು ತಿಂದ್ವಿ.
ಅದು ಎಲ್ಲ ಸರ್ ಪ್ರೆಸ್ ಮಾಡಿರೋದು ಸರ್, ಬೆಂಗಳೂರಲ್ಲಿ ಸಿಗೋದು.
ಹಾಂ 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 ಓಕೆ.
ಅಂದ್ರೆ ಈ ಮಷಿನ್ಗಳು ಬರುತ್ತೆ, ಅದ್ರ ಮೇಲೆ ಇದನ್ನ ಪ್ರೆಸ್ ಮಾಡ್ತಾರೆ, ಉಂಡಿ ಉಂಡಿ ಮಾಡಿ ಇಟ್ಟು.
ಹ್ಞೂ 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 ಹ್ಞೂ
ತಟ್ಟಿದ್ದಲ್ಲ, ತಟ್ಟಿದ ಮಜಾ ಕೊಟ್ಟಂಗೆ ಉದ್ದಿದ್ದಾಗ್ಲಿ ಪ್ರೆಸ್ ಮಾಡಿದ್ದಾಗ್ಲಿ ಇಲ್ಲ. ಆಮೇಲೆ ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದಷ್ಟು ತಟ್ಟಿ ತಿನ್ರಿ. ಆಮೇಲೆ ಹೆಣ್ಮಕ್ಳ ಶ್ರಮ ಇರ್ಬೇಕು ಅದ್ರಲ್ಲಿ, ಅವರು ಆರೋಗ್ಯವಾಗಿರ್ತಾರೆ.
ಓಕೆ. ಹ್ಞೂ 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 ಹ್ಞೂ
ವಿತೌಟ್ ಶ್ರಮ, ಶ್ರಮ ಇಲ್ಲದೆ ಇರೋದು ನೋಡ್ರಿ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳ್ತಾರೆ.
ಹೌದು ಹೌದು.
ಸೊ ಇವ್ರು ಇಷ್ಟು ಕಷ್ಟಪಟ್ಟು ಎಕ್ಸಸೈಸ್ ನೋಡ್ರಿ, ಇವ್ರಿಗೆ ಯಾವತ್ತೂ ಈ ನೋವು, ಈ ಸಮಸ್ಯೆಗಳು ನೋವು ಆ ಥರ ಬರಲ್ಲ, ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ.
ಒಂದು ಎಕ್ಸಸೈಸು ಆಗುತ್ತೆ ನೋಡಿ ಅವ್ರದ್ದು. ಹ್ಞೂ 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 Correct correct.
ಇವಾಗೆಲ್ಲ ಚೇಂಜ್ ಆಗ್ಬಿಟ್ಟಿದ್ದಾರೆ, ಎಲ್ಲ ಮಷಿನ್ ಅವಲಂಬನೆ ಆಗಿದ್ದಾರೆ.
ಹೌದು, ಮನೆಯಲ್ಲಿ ಅಂದರೆ ಹೆಣ್ಮಕ್ಳಿಗೆ ಅದು ಏನು ಅನಿಸುತ್ತೋ ಗೊತ್ತಿಲ್ಲ, ಆದರೆ ನಾವು ಹೇಳೋದು ಒಂಚೂರು ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ಬೇಕಂತ.
ಕೆಲಸ ಮಾಡ್ರಿ,
ಹ್ಞೂ,
ಇವಾಗೆಲ್ಲ ನಿಂತ್ಕೊಂಡು ಅಡುಗೆ ಮಾಡ್ತಾರೆ, ಅದು ಕೂಡ ತುಂಬ ದೊಡ್ಡ ತಪ್ಪಂತೆ, ಅದು
ನಿಂತ್ಕೊಂಡು ಅಡುಗೆ ಮಾಡ್ತಾರೆ, ತುಂಬಾ ದೊಡ್ಡ ತಪ್ಪು.
ಕುತ್ಕೊಂಡು ಮಾಡ್ಬೇಕ್ರಿ.
ಕೂತ್ಕೊಂಡು ಮಾಡಬೇಕು. ಸೊ ಈ ಈಗ ಮೊನ್ನೆ ಒಂದು ಹೊಸ ಮನೆ ನಾನು ಮೊನ್ನೆ ಒಂದು ಹೊಸ ಮನೆ ನೋಡಿದೆ ಅಮ್ಮ ನಾನು.
ಈ ಕಟ್ಗೆ ಹಚ್ಚಿ ಮಾಡ್ಬೇಕ್ರಿ ಸರ.
ಸೊ ಇವಾಗೆಲ್ಲ ಮೇಲ್ಗಡೆ ಸ್ಟವ್ ಇಟ್ಕೊಂಡು ಅಡುಗೆ ಮಾಡ್ತಾರೆ ನಿಂತ್ಕೊಂಡು. ಅವ್ರ ಮನೇಲಿ ಏನು ಮಾಡಿದಾರೆ ಅಂದ್ರೆ ನೆಲ ಮೇಲೆ ಸ್ಟವ್ ಹಾಕಿದ್ದಾರೆ, ಯಾಕಂದ್ರೆ ಕೂತ್ಕೊಂಡು ಮಾಡಬೇಕು. ಅಂದರೆ ಮತ್ತೆ ಪುನಃ ಬರುತ್ತೆ, ಹಳೆಯ ಕಾಲಘಟ್ಟ ಎಲ್ಲೂ ಹೋಗಲ್ಲ.
ಬರುತ್ತೆ ಸರ್,
ಹೌದ್ರಿ ಸರ್.
ಒಂದು ಒಂದು ಹತ್ತು ಒಂದು ಹತ್ತು ವರ್ಷ ಅಪ್ಡೇಟ್ ಆಗಿರುತ್ತೆ,
ಬರುತ್ತೆ ಬರುತ್ತೆ.
ಹ್ಞೂ
ಮತ್ತೆ ಪುನಃ ಬರುತ್ತೆ. ಸೊ ಖುಷಿ ಆಯಿತು ಅಮ್ಮ, ನಿಮಗೆ ಸ್ಪೆಷಲ್ thanks, ನಿಮ್ಮ ಮನೆಯವ್ರಿಗೆ, ಮಣಿಕಂಠ ಅವ್ರಿಗೆ, ಎಲ್ರಿಗೂ thanks.
ಹ್ಞೂ
ಒಳಗಡೆ ಇದ್ದಾರೆ ಮತ್ತು ಅಲ್ಲೂ ಎಲ್ಲ ಕೂತಿದ್ದಾರೆ ಊಟಕ್ಕೆ.
ಹಾಂ ರೀ.
ಸೊ ನಾನಂತೂ ಖುಷಿಯಿಂದ ಊಟ ಮಾಡ್ತೀನಿ. ಸೊ ನಿಮ್ಮೂರಲ್ಲೂ ಕೂಡ ನಾವು ಬಂದು ಊಟ ಮಾಡ್ಬೋದು ಮುಂದಿನ ದಿನಗಳಲ್ಲಿ. ನಮಗೆ ಏನಂತ ಹೇಳಿದ್ರೆ ಪ್ರತಿ ಊರಲ್ಲಿ ಏನೇನಿದೆ ಅದನ್ನು ತೋರಿಸ್ಬೇಕು ಅನ್ನುವಂಥ ಒಂದು ಹುಚ್ಚಿದೆ. ಸೊ ಆ ಎಲ್ಲರ ಊರಿಗೂ ಹೋಗುವ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಹೌದು.
ಸೊ ನಿಮಗೆ Heggadde Studio ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು. Thank you, thank
ಧನ್ಯವಾದ
Thank you sir.
you.
Sir, ನಿಮಗೂ ಕೂಡ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಾನೀಗ ಒಂದಿಷ್ಟು ರೊಟ್ಟಿಯನ್ನು ತಿಂದ್ಕೊಂಡು ಮತ್ತೊಂದಿಷ್ಟನ್ನು ತಗೊಂಡು ಬೆಂಗಳೂರಿಗೆ ಹೋಗುವಂಥ ಪ್ಲ್ಯಾನಲ್ಲಿದ್ದೀನಿ. ಸೊ ನಿಮ್ಗೆ ಏನು ಅನ್ನಿಸ್ತು ಇದನ್ನು ನೋಡಿದಾಗ? ಈ ಈ ಎಪಿಸೋಡನ್ನು ಯಾಕೆ ಬಿತ್ತರಿಸಿದ್ದೀವಿ ಅಂತ ಹೇಳಿದ್ರೆ, ಪ್ರತಿ ಹಳ್ಳಿಲೂ, ಪ್ರತಿ ಊರಲ್ಲೂ, ಪ್ರತಿ ಕೇರಿಯಲ್ಲೂ ಕೂಡ ಒಂದೊಂದು ಜೀವನ ಶೈಲಿ ಅಂತ ಇರುತ್ತೆ. ಅವರ ಮಾತಿಂದ ಹಿಡಿದು ಅವರು ಊಟ ಮಾಡುವಂಥ ಫುಡ್ಡಿಂದ ಹಿಡಿದು ಅವ್ರು ಬದುಕುವಂಥ ರೀತಿಯೇ ಭಿನ್ನವಾಗಿರುತ್ತೆ. ಅದು ಶ್ರೀಮಂತರಾಗಿರಲಿ ಬಡವರಾಗಿರಲಿ ಎಲ್ಲರಲ್ಲೂ ಒಂದೊಂದು ಬಗೆಯ ವೈಶಿಷ್ಟ್ಯ ಇರುತ್ತೆ. ಅದನ್ನು ತೋರಿಸ್ಬೇಕು ಅಂತಲೇ ನಾನು ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಇವ್ರ ಮನೆಯಲ್ಲಿ ಇವತ್ತಿದ್ದು ನಾಳೆ ನಾವು ಬೇರೆ ಕೆಲಸಕ್ಕೆ ಹೋಗ್ತೀವಿ. ಸೊ ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.